Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel GAYU'S GLITZ. ನಾನು ಲಾಸ್ಟ್ ಟೈಮ್ ಒಂದು ಕಮ್ಯುನಿಟಿಗೆ ಪೋಸ್ಟ್ ಹಾಕಿದ್ದೆ, ನಿಮ್ಮಲ್ಲಿ ಯಾರಿಗಾದ್ರೂ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ, ನಾ ಉತ್ತರ ಕೊಡ್ತೀನಿ ಅಂತ. ಹೊಸ ಸಬ್ಸ್ಕ್ರೈಬರ್ಸ್ ಸುಮಾರು ಲಕ್ಷಾಂತರ ಜನ ಇದ್ದೀರಾ. ನಾನು Q&A session ಮಾಡಿದಾಗ ನನ್ಗೆ ಬರೀ 2 ಲಕ್ಷ ಚಿಲ್ಲರೆ ಇದ್ರು ಸಬ್ಸ್ಕ್ರೈಬರ್ಸ್, ಇವತ್ತು 3,80,000 ಇದ್ದಾರೆ. ಯಾರಿಗಾದ್ರೂ ಏನಾದರೂ ಪ್ರಶ್ನೆಗಳಿರುತ್ತೆ, ಹೊಸಬ್ರಿಗೆ ಗೊತ್ತಿರಲ್ಲ ಅನ್ಕೊಂಡು ನಾನು Q&A session ಮಾಡೋಣ ಅನ್ಕೊಂಡು ಕೇಳಿದೆ. ಬಟ್ ಹಳೆ ಸಬ್ಸ್ಕ್ರೈಬರ್ಸೇ ಸುಮಾರು ಕ್ವಶನ್ಸ್ ಹಾಕಿದ್ದಾರೆ ರಿಲೇಟೆಡ್ ಟು organic ಅದು ಇದು ನೋಡಿ ಇಷ್ಟು ಖುಷಿಯಾಗಿದೆ ನನಗೆ. ಅಂದ್ರೆ ಇಷ್ಟೊಂದು ಒಳ್ಳೆ ಒಳ್ಳೆ ಪ್ರಶ್ನೆಗಳು ಇತ್ತ ಅನ್ನೋಂಗಾಗಿದೆ. ಕೆಲವೊಂದು ಒಳ್ಳೇದಾಯ್ತು ಕೇಳಿದ್ದು, ಇದನ್ನ ಕ್ಲಾರಿಫೈ ಮಾಡಿದ್ರೇನೆ ಒಳ್ಳೇದು ಅಂತ ಕೆಲವೊಂದು ಅನ್ಸಿದೆ. ಆ ಎಲ್ಲ ಪ್ರಶ್ನೆಗಳನ್ನ ನಾನು ಇವತ್ತು ತಗೋತೀನಿ. ಇಂಪಾರ್ಟೆಂಟ್ ಅನ್ಸಿದ್ದನ್ನ ನಾನು ಇವತ್ತು ಉತ್ತರ ಕೊಡ್ತಾ ಬರ್ತೀನಿ. ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ನಿಮ್ಮ ಎಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟೇ. ಸಿಮಿಲರ್ ಇರುವಂತ 2-3 ಪ್ರಶ್ನೆಗಳಿಗೆ ಒಂದೇ ಉತ್ತರದಲ್ಲಿ ನಿಮಗೆ ನಿಮ್ಮ ಉತ್ತರನೂ ಸಿಕ್ಕತ್ತೆ ಅಂತ ಅನ್ಕೊಂಡಿರ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ಯಾಕಂದ್ರೆ ಸುಮಾರು ಪ್ರಶ್ನೆಗಳಿದೆ, ಒಂದು 90-100 ಪ್ರಶ್ನೆಗಳೇನೋ ಇದೆ. ಅದರಲ್ಲಿ ಸೇಮ್ ಇರುವಂತದಕ್ಕೆ ಒಂದರಲ್ಲಿ ಉತ್ತರ ಕೊಡೋಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೆಯ 110 ಪ್ರಶ್ನೆ ಇದೆ. 110 ಪ್ರಶ್ನೆಯಲ್ಲಿ ಕೆಲವೊಂದನ್ನು ತಗೊಳ್ತಾ ಇದ್ದೀನಿ. ಜ್ವಾಲಮಾಲಿನಿಯವ್ರದ್ದು ಮೊದಲನೆಯ ಒಂದು ಪ್ರಶ್ನೆ ಅನ್ನೋದಕ್ಕಿಂತ ಸಲಹೆ ಕೇಳಿದ್ದಾರೆ. ನಿಮ್ಮೆಲ್ರಿಗೂ ಅದು ಕನೆಕ್ಟ್ ಆಗತ್ತೆ. ನೀವು ಯಾರಾದ್ರೂ ಸಲಹೆ ಕೊಡ್ಬೇಕು ಅಂದ್ರೆ ಇಲ್ಲಿ ಕಮೆಂಟ್ ಮಾಡಿ, ಅವ್ರಿಗೆ ಒಂದು ಸಮಾಧಾನ ಆಗ್ಬೋದು. ಜ್ವಾಲಮಾಲಿನಿಯವ್ರು ಹೇಳ್ತಾ ಇರೋದು, 7 ತಿಂಗಳಿಂದ ಅವ್ರ ಪತಿ ತೀರ್ಕೊಂಡ್ರು, ಅವರಿಗೆ ಮಕ್ಕಳಿಲ್ಲ, ನಾನು ರಿಟೈರ್ಡ್ ಆಗಿದ್ದೀನಿ, ಸೊ ಮುಂದೆ ಆರೋಗ್ಯದ ಸಮಸ್ಯೆ ಬಂದ್ರೆ ಹೇಗೆ ಏನು ಅಂತ ನಂಗೊಂದು ಚಿಂತೆ ಆಗ್ಬಿಟ್ಟಿದೆ, ನಂಗೊಂದೆರಡು ಸಮಾಧಾನದ ಮಾತು ಹೇಳಿ, ಅಮ್ಮನ ಹತ್ರನೂ ಹೇಳ್ಸಿ ಅಂತ ಹೇಳಿದ್ದೀರಾ. ಜ್ವಾಲಮಾಲಿನಿಯವರೇ, ಪ್ರಪಂಚದಲ್ಲಿ ಎಷ್ಟೋ ಜನರಿಗೆ ಈ ಪರಿಸ್ಥಿತಿ ಇದೆ. ಅಂದ್ರೆ ಒಂಟಿಯಾಗಿ ಇರುವಂತ ಎಷ್ಟೋ ಜೀವಗಳಿದೆ. ಕೆಲವರಿಗೆ ನೀವು ಮಕ್ಕಳಿಲ್ಲ ಅಂತ ಹೇಳಿ, ನೀವು ಮಕ್ಕಳಿಲ್ಲ ಅಂತ ಹೇಳಿದ್ರಿ. ಕೆಲವೊಬ್ರು ಮಕ್ಕಳಿದ್ದು ಒಂಟಿಯಾಗಿರೋ ಎಷ್ಟೋ ತಂದೆ ತಾಯಿಗಳಿದ್ದಾರೆ. ಅವ್ರಗಳ ಮಧ್ಯೆ ನಾನ್ ಹೇಗಿರ್ಲಿ, ನಾನು ಒಂಟಿಯಾಗಿ ಮುಂದೆ ಆರೋಗ್ಯದ ಸಮಸ್ಯೆ ಬಂದ್ರೆ ಅನ್ನೋದಕ್ಕೆ ನಮ್ಮಮ್ಮನ ನೀವು ಇನ್ಸ್ಪಿರೇಷನ್ ಆಗಿ ತಗೋಬಹುದು. ಹೌದು, ಇಬ್ರು ಮಕ್ಕಳು ನಾವು, ಬಟ್ ನಮ್ಮ ಮೇಲೆ ಡಿಪೆಂಡ್ ಆಗಿಲ್ಲ ಅವರು, ಎಮೋಷನಲಿ ಆರ್ ಫಿಸಿಕಲಿ ಎರಡೂ ಡಿಪೆಂಡ್ ಆಗಿಲ್ಲ. ಅವ್ರ ಪಾಡಿಗೆ ಅವರು ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ಬ್ಯುಸಿ ಇರ್ತಾರೆ. ನೀವು ಅಷ್ಟೇ, ವಯಸ್ಸು ನಿಮ್ಮನ್ನ ತಡಿಬಾರ್ದು. ನಿಮಗೆ ಇಂಟ್ರೆಸ್ಟ್, ನೀವು ಚಿಕ್ಕವರಿದ್ದಾಗ ಚೈಲ್ಡ್ಹುಡ್ ಅಲ್ಲಿ ಅಥವಾ ನಿಮ್ಮ ವಯಸ್ಸಿಗೆ ಬಂದಾಗ ನೀವೇನೋ ಒಂದು ಕಲಿಬೇಕು ಅಂತಿರ್ತೀರ, ಏನೋ ಮಾಡ್ಬೇಕಂತಿರ್ತೀರ, ಈ ತರದಲ್ಲಿ ನಿಮ್ಮನ್ನ ತೊಡಗಿಸ್ಕೊಳ್ಳಿ. ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡಿ, ಯೋಗ ಧ್ಯಾನ ಮಾಡಿ, ಎಷ್ಟೋ ರಿಲೀಫ್ ಅನ್ಸುತ್ತೆ. ಫ್ರೆಂಡ್ಸ್ ಮಾಡ್ಕೊಳ್ಳಿ, ಪಾರ್ಕಿಗೆ ಹೋಗಿ, 4 ಜನ ಫ್ರೆಂಡ್ಸ್ ಬರೋದು ಹೋಗೋದು ಮಾಡಿದ್ರೆ ನಿಮ್ಗೆ ಎಷ್ಟೋ ಬೇಸರ ಕಳೆಯುತ್ತೆ. ಹಾಗೆ ರಿಲೇಟಿವ್ಸ್ ಮನೆಗಳಿಗೆ ಹೋಗಿ, ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಗಳಿಗೆ ಹೋಗಿ, ಈ ರೀತಿ ಒಳ್ಳೆ ರೀತಿಯಲ್ಲಿ ಕಾಲ ಕಳೀಬೋದು. ಹೀಗೇನು ಸ್ವಲ್ಪ ನಮ್ಗೆ ಆರೋಗ್ಯದ ಸಮಸ್ಯೆ, ನಮ್ಗೆ ಅಸಿಸ್ಟೆನ್ಸ್ ಬೇಕೇ ಬೇಕು ಅಂದ್ರೆ ನರ್ಸ್ಗಳು ಮನೆಗೆ ಬಂದು ನಮ್ಗೆ ನೋಡ್ಕೊಳ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ತಕ್ಕ ಮಟ್ಟಿಗೆ ನಿಮಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಮೇರಿ ಅನ್ನೋ ಐಡಿಯಿಂದ ಒಂದು ಕಮೆಂಟ್ ಬಂದಿದೆ. Ma'am, all your blogs are very inspirational. I always follow. Seeing your videos, I have ordered beauty products. They are all very good. Thank you for introducing. I am from Pune ಅಂತ ಹಾಕಿದ್ರೆ. Thank you so much ma'am, thank you so much. ಅವರು ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದಾಗ ಅವ್ರನ್ನ ಹೇಗೆ ನೋಡ್ಕೋಬೇಕು ಅದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೂಪರ್ಸ್ಟಿಷಿಯಸ್ ಅಂದ್ರೆ ಒಂದು ಮೂಢನಂಬಿಕೆಯಲ್ಲೂ ತುಂಬಾ ಜನ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇದೆಲ್ಲದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ಆಲ್ರೆಡಿ ಅಮ್ಮ ಮಾತಾಡಿದ್ದಾರೆ ಇದ್ರ ಬಗ್ಗೆ, ನೀವು ಅದನ್ನ ನೋಡಿಲ್ಲ ಅಂತ ಅನ್ಕೋತೀನಿ. ಸಾಧ್ಯವಾದ್ರೆ ಅಮ್ಮನ ಹತ್ರ ಇನ್ನೊಂದ್ಸಲ ಈ ವಿಷಯದ ಕುರಿತಾಗಿ ಮಾತಾಡ್ಲಿಕ್ಕೆ ನಾ ಹೇಳ್ತೀನಿ. ಶಿವಮೊಗ್ಗದಲ್ಲಿ ಮೇಳ ಯಾವಾಗ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಾ. ನೋಡಿ, ಮಾರ್ಚ್ ತಿಂಗಳಲ್ಲಿ exams, 10th exams, PUC exams, ಅದು ಮುಗಿತಾ ಇದ್ದಾಗಲೇ ಎಲೆಕ್ಷನ್ ಬಿಸಿ. ಇದ್ರ ನಡುವೆ ನಾವು ನಮ್ಗೆ ಅವಕಾಶ ಕೊಡೋದಿಲ್ಲ ಅನ್ಕೊಳ್ತೀನಿ. ಅಕಸ್ಮಾತ್ ಎಲೆಕ್ಷನ್ ಮುಂದಿನ ತಿಂಗಳಿಗೆ ಮೇ ತಿಂಗಳಿಗೆ ಪೋಸ್ಟ್ಪೋನ್ ಆದ್ರೆ ನಮಗೊಂದ್ ತಿಂಗಳು ಅವಕಾಶ ಸಿಗುತ್ತೆ. ಆ ಏಪ್ರಿಲ್ ತಿಂಗಳಲ್ಲಿ ಈ ಇವೆಂಟ್ ಮಾಡೋಣ, ಎಲ್ಲಿ ಮಾಡೋದು ಅನ್ನೋದನ್ನ ನಾವು ಮುಂದೆ ನಿರ್ಧಾರ ಮಾಡ್ತೀವಿ. ಇಲ್ಲಿ ಹೆಸರು ಬಂದಿಲ್ಲ. ಕೆಲವು ಜನ ಕೆಲಸಕ್ಕೆ ಬಾರದ ವಿಡಿಯೋ ಹಾಕಿ ದುಡ್ಡು ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಿಮ್ಮ ವಿಡಿಯೋ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ನಿಮ್ಮ ವಿಡಿಯೋ ಯಾವಾಗ ಬರುತ್ತೆ ಅಂತ ಕಾಯುತ್ತಾ ಇರ್ತೀನಿ. ನಮಗೆ ಮಕ್ಕಳು ಇಲ್ಲ, ನಿಮ್ಮ ವಿಡಿಯೋ ನೋಡಿದರೆ ನನಗೆ ಏನೋ ಒಂಥರ ಖುಷಿ ಅಂತ ಹೇಳಿದ್ದಾರೆ. Thank you so much. ಮಕ್ಕಳಿಲ್ಲ ಅಂತ ಬೇಸರ ಮಾಡ್ಕೋಬೇಡಿ, ಈಗಷ್ಟೇ ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಮಕ್ಕಳು ಇದ್ರೂ ಇಲ್ಲದೆ ಇರೋ ಥರ ಎಷ್ಟೋ ತಂದೆ ತಾಯಿಗಳಿದ್ದಾರೆ. ಕುಸುಮಾ ಅವರು, how to remove negative energy from home. When anyone visits house there will be lot of quarrels at home after their visit, how to avoid it. ಅಂದ್ರೆ ಮನೇಲಿ ಮನೆಗೆ ಯಾರಾದ್ರೂ ಬಂದೋದ ತಕ್ಷಣ ಒಂದು ರೀತಿ ಜಗಳ ಆಗತ್ತೆ ನಮ್ಮ ಮನೆಯಲ್ಲಿ, ನೆಗೆಟಿವ್ ಎನರ್ಜಿ ಇದೆ ಅಂತ ಅನ್ಸುತ್ತೆ. ಇದನ್ನ ಯಾವ ರೀತಿ ನಾವು ಹೋಗ್ಲಾಡ್ಸ್ಬೇಕು ಅಂತ ಕೇಳಿದ್ರ, ನೆಗೆಟಿವ್ ಎನರ್ಜಿನ ಮನೆಯಿಂದ ಹೇಗೆ ತೆಗಿಬೇಕು ಅನ್ನೋದಕ್ಕೆ ನಾನು ಸುಮಾರು ವಿಡಿಯೋಸ್ ಮಾಡಿದ್ದೀನಿ. ಮತ್ತೊಂದು ಹೇಳ್ತೀನಿ, ಒಂದು ಗ್ಲಾಸ್ ಟ್ರಾನ್ಸ್ಪರೆಂಟ್ ಗ್ಲಾಸ್ಗೆ ಒಂದು ನೀರು ಹಾಕ್ಬಿಟ್ಟು ಒಂದು ನಿಂಬೆಹಣ್ಣು ಹಾಕ್ಬಿಡಿ. ಸೊ ಆ ನಿಂಬೆಹಣ್ಣು ಮುಳುಗಿರುತ್ತೆ. ನಿಮ್ಮನೇಲಿ ಯಾರಾದ್ರೂ ಬಂದು ಹೋದಾಗ ಅದು ತೇಲ್ತಾ ಇದ್ರೆ ಅದನ್ನ ಚೇಂಜ್ ಮಾಡಿ ತೆಗ್ದ್ಬಿಟ್ಟು ಹೊರಗೆ ಚೆಲ್ಲಿ ಮತ್ತೊಂದು ಹೊಸ ನಿಂಬೆಹಣ್ಣು ಹಾಕಿಡಿ. ಒಂದ್ ರೀತಿ. ಇನ್ನು ಒಂದ್ ರೀತಿ ಪಲಾವ್ ಎಲೆ ಅಂತ ಬರುತ್ತೆ, ಬೇ ಲೀಫ್, ಲವಂಗ, ಇದನ್ನ ಸುಟ್ಬಿಟ್ಟು ಆ ಹೊಗೆ ಮನೆಯಲ್ಲೆಲ್ಲ ಬರೋ ತರ ನೋಡ್ಕೊಳ್ಳಿ. ಇದರಿಂದ ಕೂಡ ಪಾಸಿಟಿವ್ ಎನರ್ಜಿ ಸ್ಪ್ರೆಡ್ ಆಗುತ್ತೆ. ಈಸಿ ಆಗಿರೋದಂದ್ರೆ ತಾರಾ ಹತ್ರ ಪಾಸಿಟಿವ್ ಕೋನ್ಸ್ ಅಂತಾನೆ ಸಿಗುತ್ತೆ. ಅಂದ್ರೆ ಪಲಾವ್ ಎಲೆನ ಮತ್ತೆ ಲವಂಗ ಎರಡೂ ಸೇರಿಸ್ಬಿಟ್ಟು ಅವರು ಸಾಂಬ್ರಾಣಿ ಬತ್ತಿನ ಮಾಡಿದ್ದಾರೆ, ಅದನ್ನ ತಗೊಂಡ್ಬಿಡಿ. ನಿಮ್ಗೆ ಆ ತರ ಅನ್ಸಿದ ತಕ್ಷಣ ಒಂದನ್ನ ಹಚ್ಚಿ ಮನ್ಸಿಗೆ ಎಷ್ಟೋ ನೆಮ್ಮದಿ ಆಗುತ್ತೆ. ರೇಖಾ ಅವರು, ಮ್ಯಾಮ್ ಈಗ ಲೇಡೀಸ್ ಮಾಂಗಲ್ಯನ ಬಿಚ್ಚಿಡ್ತಾರೆ, ಇದು ಎಷ್ಟು ಮಟ್ಟಿಗೆ ಸರಿ, ಮುಂದಿನ ಮಕ್ಕಳು ನಮ್ಮ ಸಂಸ್ಕಾರ ಕಲಿತಾರಾ ಅಂತ ಕೇಳಿದ್ದಾರೆ. ನೋಡಿ, ಇದಕ್ಕೆ ನಾನು ಅವರವರ ಮನೆಯ ಸಂಸ್ಕಾರ ಅವರವ್ರ ಮನೆಗೆ. ಕೆಲವೊಬ್ರು ತುಂಬಾನೇ ಬ್ರಾಡ್ ಮೈಂಡೆಡ್ ಅನ್ನೋದಕ್ಕಿಂತ ತುಂಬಾ ಆಚಾರ ವಿಚಾರಗಳನ್ನ ಫಾಲೋ ಮಾಡಲ್ಲ. ಮನೇಲಿರೋರು ಎಲ್ರು ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಎಲ್ರೂ ಬ್ರಾಡ್ ಆಗಿ ತಗೊಳ್ತಾರೆ ಎಲ್ಲಾ ವಿಚಾರಗಳನ್ನ. ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ಅಂತ ಏನೂ ಇಲ್ಲ.
ನನಗಿರೋ ಎಷ್ಟೋ ಜನ ಫ್ರೆಂಡ್ಸ್ ಅಲ್ಲಿ ಸುಮಾರು ಜನ ಮಾಂಗಲ್ಯ ಹಾಕೋಬೇಕಂತ ಇಲ್ಲ, ಅವರು ಇಷ್ಟ ಬಂದಿದ್ದ ಚೈನ್ನ ಹಾಕೊಳ್ತಾರೆ. ಬೇರೆ ಬೇರೆ ಧರ್ಮಗಳಲ್ಲಿ ಆ ರೀತಿ ಇದೆ. ಹೀಗಿರುವಾಗ ಅದು ಹಾಕೊಳ್ಳೇಬೇಕು ಅನ್ನೋದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ. ನಮ್ಮ ಮನೇಲಿ ನಡೆ ಇದೆಯಾ, ನಾವು ಅದನ್ನ ನಡ್ಸ್ಕೊಂಡು ಹೋಗೋಣ, ನಮ್ಮ ಮಕ್ಳು ಅದನ್ನ ಕರೀತಾರೆ. ಯಾರ ಮನೇಲಿ ನಡೆ ಇಲ್ಲ ಅವ್ರು ಬೇಡ. ಈ ನಡೆ ಇದ್ದು ಅದನ್ನ ನಡ್ಸ್ಕೊಂಡು ಹೋಗ್ತಾ ಇಲ್ಲ. ಕೆಲವರು ಆಚಾರ ವಿಚಾರ ಪದ್ಧತಿಗಳನ್ನ ಗಾಳಿ ತೂರಿ ಬದುಕ್ತಾ ಇರೋ ಎಷ್ಟೋ ಜನ ಇದ್ದಾರೆ. ದೇವ್ರಿಗೆ ಒಂದು ಹೂವು ಸಹಿತ ಇಡಲ್ಲ, ಇವತ್ತು ದೇವ್ರಿಗೆ ರಜಾ, ಇವತ್ತೇನ್ ಪೂಜೆ ಮಾಡ್ಬೇಕಾಗಿಲ್ಲ ಅನ್ನೋ ಎಷ್ಟೋ ಜನರಿದ್ದಾರೆ. ಸೊ ಇದೆಲ್ಲ ನಾವು ಹೇಗ್ ನಡ್ಸ್ಕೊಂಡು ಹೋಗ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅವರವರ ಮನಸ್ಥಿತಿ ಮೇಲೆ ನಿರ್ಧಾರ ಆಗುತ್ತೆ. ನಿಮ್ಮ ಹೊಸ ಮನೆಯ ಬಜೆಟ್ ಎಷ್ಟು ಅಂತ ಕೇಳ್ತಾ ಇದ್ದೀರಾ. ಬಜೆಟ್ ನಾವು ಕ್ಯಾಲ್ಕುಲೇಟ್ ಅಂದ್ರೆ ಈಗಲೇ ಮಾಡಕ್ ಬರಲ್ಲ, ಕಂಪ್ಲೀಟ್ ಆದ್ಮೇಲೆ ಬೇಕಾದ್ರೆ ನಾನು ಹೇಳ್ತೀನಿ. ದೇಸಿ ಹಸುವಿನ ಬೆರಣಿ ಎಲ್ಲಿ ಸಿಕ್ಕತ್ತೆ ಅಂತ ಕೇಳ್ತಾ ಇದ್ದೀರಾ. ಮುತಾಲಿಕ್ ದೇಸಾಯಿ, ಅಭಯ್ ಮುತಾಲಿಕ್ ದೇಸಾಯಿ ಅಂತ ಹೇಳಿ ಬೆಳಗಾವಿಯಲ್ಲಿ ಸರ್ಗೆ ನೀವು ಕಾಲ್ ಮಾಡಿ ಅವ್ರು ನಿಮ್ಗೆ ಕಳಿಸ್ಕೊಡ್ತಾರೆ. ಹಾಗೆ ತುಂಬಾ ಜನ ಅಗ್ನಿಹೋತ್ರ ಕಿಟ್ ಬಗ್ಗೆ ವಿಚಾರಿಸ್ತಾ ಇದ್ದೀರಾ. ಅಗ್ನಿಹೋತ್ರ ಕಿಟ್ನ ನಾನೇ ತರಿಸ್ತಾ ಇದ್ದೀನಿ ಸದ್ಯದಲ್ಲಿ, ನಾನೇ ನಿಮ್ಮೆಲ್ರಿಗೂ ತಲುಪಿಸೋ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ವ್ಯಾಪಾರ ಅಲ್ಲ, ನಮ್ಗೆ ನಾನು ತಗೊಂಡ ಬೆಲೆಗೆ ನಾನು ನಿಮಗೆ ಕೊಡ್ತೀನಿ, ಕೊರಿಯರ್ ಚಾರ್ಜಸ್ ಮಾತ್ರ ಕೊಟ್ರೆ ಸಾಕು ನನ್ಗೆ. ಏನಕ್ಕೆ ಅಂತಂದ್ರೆ ಇದನ್ನ ಆದಷ್ಟು ಸ್ಪ್ರೆಡ್ ಮಾಡ್ಬೇಕು, ಜನರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೆಲಸನ ನಾನು ಜವಾಬ್ದಾರಿನ ನಾನು ತಗೊಂಡಿದ್ದೀನಿ. ತುಂಬಾ ಜನ ನಿಮ್ಮ ವಿಡಿಯೋ ತುಂಬಾ ಮೋಟಿವೇಶನಲ್ ಆಗಿರುತ್ತೆ, ಇನ್ಸ್ಪಿರೇಷನಲ್ ಆಗಿರುತ್ತೆ ಅಂತ ಹೇಳಿದಿರಾ. Thank you so much. ನಿಮ್ಮೆಲ್ಲರ ಪ್ರೋತ್ಸಾಹದಿಂದನೇ ನನಗೂ ಕೂಡ ಅದು ಸ್ಫೂರ್ತಿ, ಆ ಥರ ವಿಡಿಯೋಸ್ ಮಾಡ್ಲಿಕ್ಕೆ ಇನ್ನೂ ಹೆಚ್ಚೆಚ್ಚು ಹುಮ್ಮಸ್ ಬರುತ್ತೆ. ಹೇಮಾ ಅವರು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ನಮಸ್ತೆ madam, you are doing an excellent work to the society by introducing natural product. My question is to, ನಿಮಗೆ ಯಾರು ಇನ್ಸ್ಪೈರ್ ಮಾಡಿದ್ರು ಅಂತ ಕೇಳ್ತಾ ಇದ್ದೀರಾ. ಏನಿಲ್ಲ, ನನಗೆ ಒಳ್ಳೆದನ್ನ ಸೊಸೈಟಿ ಕೊಡಬೇಕು ಅಂತ ಇತ್ತು. ಆದ್ರೆ ಯಾವ ದಾರಿಯಲ್ಲಿ ಹೋಗ್ಬೇಕು, ಏನನ್ನ ಕೊಡ್ಬೇಕು ಅಂತ ನನ್ಗೆ ನಿಜವಾಗ್ಲೂ ಅಷ್ಟು ತಿಳುವಳಿಕೆ ಇರ್ಲಿಲ್ಲ. ನನಗೆ ಅನ್ಸಿರೋದು ವಿಚಾರಗಳನ್ನ, ಒಳ್ಳೇದನ್ನ ಹಂಚ್ಕೊಳ್ತಾ ಇದ್ದೆ. ಒಳ್ಳೇದನ್ನ ತಿನ್ನಿ, ಒಳ್ಳೇದನ್ನ ಊಟ ಮಾಡಿ, ಒಳ್ಳೆ ಆಚಾರ ವಿಚಾರನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಹೀಗಿರುವಾಗ ಒಮ್ಮೆ ಚಳ್ಳಕೆರೆಯಿಂದ ರವಿ ಸರ್ ಕಾಲ್ ಮಾಡ್ತಾರೆ. ಮಾಡ್ಬಿಟ್ಟು, ಮೇಡಮ್ ನಮ್ದು ಗಾಣ ಇದೆ, ಒಮ್ಮೆ ವಿಸಿಟ್ ಮಾಡಿ ಅಂತ ಹೇಳ್ತಾರೆ. ನನ್ನ ಎಣ್ಣೆ ಕಳಿಸ್ಕೊಡ್ಲಾ ಅಂತ ಕೇಳಿದ್ರು. ಬೇಡ ಸರ್, ನಾವೇ ಬಂದು ನೋಡ್ತೀವಿ. ಇದೊಂದು ನನಗೆ ಅಭ್ಯಾಸ ಇದೆ, ಕೆಟ್ಟ ಅಭ್ಯಾಸನೋ ಒಳ್ಳೆ ಅಭ್ಯಾಸನೋ ಗೊತ್ತಿಲ್ಲ. ನಾವು ಬಂದು ನೋಡ್ತೀವಿ, ನೋಡಿದ್ಮೇಲೆ ನಿಮ್ದು ಪ್ರಮೋಷನ್ ಮಾಡ್ತೀವಿ ಅಂತ ಹೇಳೋದು. ಹಾಗೆ ನಮ್ಮಲ್ಲಿ ನಾನು ಇಲ್ಲಿ ತನಕ ಒಂದು 36 ಜನನ ಪ್ರಮೋಷನ್ ಮಾಡಿದೀನಿ. ಇದರಲ್ಲಿ ಒಂದಷ್ಟು ಜನ ಇದ್ದಾರೆ, ಫ್ರೀಯಾಗಿ ಪ್ರಮೋಷನ್ ಮಾಡ್ಕೊಡ್ತೀವಿ ಅಂದ್ರೂ ಕೂಡ ಬೇರೆಯವ್ರು ಯಾರ ಹತ್ರ ಪ್ರಮೋಷನ್ ನಮಗೆ ಬೇಕಾಗೇ ಇಲ್ಲ ಮೇಡಮ್, ನಾವು ಮಾಡಿಸ್ಕೊಳ್ಳೋದೇ ಇಲ್ಲ ಅನ್ನೋರು ಇದ್ದಾರೆ. ಹಾಗೆ ಕೆಲವರು ದುಡ್ಡು ಕೊಟ್ಬಿಟ್ಟು ಪಾಪ ಪ್ರಮೋಷನ್ ಮಾಡಿಸ್ಕೊಂಡು ಫೇಲ್ ಆಗಿರೋರು ಇದ್ದಾರೆ. ಈ ಎರಡು ರೀತಿಯಲ್ಲಿ ನಾನು ದುಡ್ಡು ತಗೊಳ್ಳಲ್ಲ ಅನ್ನೋ ಒಂದು ಕಾರಣಕ್ಕೆ, ಸೊ ಇದು ಜೆನ್ಯೂನ್ ಆಗಿ ಇವರು ಪ್ರಮೋಷನ್ ಮಾಡ್ಕೊಡ್ತಾರೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ಸ್ವಲ್ಪ ಜನ ಅವ್ರಿಗೆ ಆರ್ಥಿಕವಾಗಿ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಕ್ ಸಾಧ್ಯ ಇದ್ರೂ ಕೂಡ ಆ ದಾರಿಯಲ್ಲಿ ಹೋಗ್ಬಾರ್ದು ಅಂತ ನನ್ನನ್ನು ಅಪ್ರೋಚ್ ಮಾಡೋರು ಇದ್ದಾರೆ. ಅದರಲ್ಲಿ ವೀಣಾ ಮೇಡಮ್ ಮತ್ತೆ ರವಿ ಸರ್ ಕೂಡ. ಹಂಗ್ ಕರೆದಾಗ ನಾವ್ ಅಲ್ಲಿಗೆ ಹೋಗಿದ್ವಿ, ಪ್ರಮೋಷನ್ ಮಾಡಿದ್ವಿ, ಬಂದ್ವಿ. ಬಂದ್ಮೇಲೆ ಒಂದ್ ಸ್ವಲ್ಪ ಮುಖ ಪರಿಚಯ ಆಯ್ತು, ಅವರನ್ನ ಭೇಟಿಯಾಗಿ ನಮಗೂ ತುಂಬಾ ಸಂತೋಷ ಆಯ್ತು. ಆನಂತರ ವೀಣಾ ಮೇಡಮ್ ಕಾಲ್ ಮಾಡ್ತಾರೆ. ಮಾಡ್ಬಿಟ್ಟು ಗಂಡ ಹೆಂಡತಿ ಇಬ್ರು ಮಾತಾಡಿ, ಹಿಂಗೆ ಹುಲಿಕೆರೆಗೆ ಹೋಗಿ ಅಲ್ಲಿ ವಿಶ್ವೇಶ್ವರ ಸಜ್ಜನ್ ಅಂತ ಒಬ್ರು ರೈತ ಇದ್ದಾರೆ, ಅವರು ಬೇಲದ ಹಣ್ಣನ್ನ ಬೆಳೀತಾರೆ, ಹಾಗೆ ಸಾವಯವ ಕೃಷಿ ಮಾಡ್ತಾರೆ, ಗೀರ್ ಹಸು ಇಟ್ಕೊಂಡು ಅದರಿಂದ ಗೋ ಅರ್ಕ ಮಾಡ್ತಾರೆ ಅಂತೆಲ್ಲ ಹೇಳಿದ್ಮೇಲೆ ಒಂದು ಆಸಕ್ತಿ ಬೆಳೀತು. ಹೋಗಿ ಆ ಜಾಗ ನೋಡಿದಾಗ ನಿಜವಾಗ್ಲೂ ಅನ್ಸಿದ್ದು, ಹೌದು ಈ ತರ ವಿಡಿಯೋಗಳನ್ನ ಮಾಡ್ಬೇಕು, ಈ ತರ ಪ್ರಮೋಷನ್ಸ್ ಮಾಡ್ಬೇಕು ಅಂತ. ನಿಜ ಹೇಳ್ಬೇಕಂದ್ರೆ ಜನರಿಗೆ ಒಳ್ಳೇದು ಅಷ್ಟು ಬೇಕಾಗಲ್ಲ. ಯಾಕೆ ಗೊತ್ತಾ, ಎಕ್ಸಾಮ್ಸ್ನ ಪರೀಕ್ಷೆನ ಹೇಗೆ ನಾವು ಎದುರಿಸ್ಬೇಕು ಏನು ಅಂತ ನೆನ್ನೆ ಒಂದು ವಿಡಿಯೋ ಮಾಡಿದೆ, ಅದನ್ನ ಯಾರು ನೋಡೇ ಇಲ್ಲ. ಸೊ ಇವತ್ತು ಅದೇ ಸೀರೆ ಮತ್ತೆ ಬ್ಲೌಸ್ ಹಾಕಿರೋ ತುಂಬಾ ಜನ ನೋಡ್ತಾ ಇದ್ದೀರಾ, ಇಂಟ್ರೆಸ್ಟ್, ಅವ್ರವ್ರ ಇಂಟ್ರೆಸ್ಟ್. ಸೊ ಯಾವಾಗ ನಂಗೆ ಈ ದಾರಿ ಒಳ್ಳೇದು ಅಂತ ಅನ್ಸಕ್ ಶುರು ಆಯ್ತು, ಹಾಗೆ ವೀಣಾ ಮೇಡಮ್ ಸಜೆಷನ್ಸ್ ಕೊಡ್ತಾ ಹೋದ್ರಿ, ಹೀಗ್ ಮಾಡಿ, ಅಲ್ಲಿಗೆ ಹೋಗಿ, ಅವ್ರನ್ನ ಭೇಟಿ ಮಾಡಿ, ಇವ್ರನ್ನ ಭೇಟಿ ಮಾಡಿ ಅಂತ ನಂಗೆ ಲಿಂಕ್ ಸಿಗ್ತಾ ಹೋಯ್ತು. ಮುತಾಲಿಕ್ ಸರ್ದಾಗ್ಲಿ, ಹೀಗೆ ಹಲವಾರು ರೈತರು ಅವರನ್ನ ಪರಿಚಯ ಮಾಡ್ಕೊಳಕ್ಕೆ ವಿಡಿಯೋ ಮಾಡಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಪಲ್ ರವಿ ಸರ್ ಮತ್ತೆ ವೀಣಾ ಮೇಡಮೇ ಕಾರಣ. ಸೊ ಇನ್ಸ್ಪೈರ್ ಯಾರು ಮಾಡಿದ್ರು ಅನ್ನೋಕ್ಕೆ ಪೂರ್ತಿ ಕ್ರೆಡಿಟ್ ನಾನು ಅವ್ರಿಗೆ ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ಸುಷ್ಮಿತಾ ಅವ್ರದ್ದು ಒಂದು ಪ್ರಶ್ನೆ ಇದೆ. Hi ma'am, you are my inspiration, I follow your video, so my many changes in my life daily. ನಿಮ್ಮ ವಾಯ್ಸ್ ಕೇಳಿಲ್ಲ ಅಂದರೆ ಏನೋ ಮಿಸ್ ಮಾಡ್ಕೊಳ್ತೀನಿ ಅನ್ನೋ ಥರ ಫೀಲ್ ಆಗುತ್ತೆ. Thank you so much, your wonderful guidance, we always love you. My question is, rangoli pooje ದೇವ್ರ ಮನೇಲಿ ನಾನು ಬಳಸುವಂಥ ರಂಗೋಲಿ ಅಕ್ಕಿ ಹಿಟ್ಟ ಅಂತ ಕೇಳಿದರೆ, ಇಲ್ಲ, ರಂಗೋಲಿ ಪುಡಿಲೇ ನಾನು ರಂಗೋಲಿ ಹಾಕ್ತೀನಿ. ಮುಂಚಿಂದನೂ ಏನು ಮಾಡ್ಕೊಂಡು ಬಂದಿದ್ದೀವಲ್ಲ ಅದನ್ನೇ ನಾನು ಮಾಡ್ತೀನಿ. ಈಗ ನಾನೇನು ಬದಲಾಯಿಸ್ಕೊಳಕ್ ಹೋಗಿಲ್ಲ, ರಂಗೋಲಿ ಹಿಟ್ಟಲ್ಲೇ ನಾನು ಹಾಕ್ತೀನಿ. ಆ ಗ್ರೇ ಹೇರ್ಗೆ ಲಾಂಗ್ ಲಾಸ್ಟಿಂಗ್ ಮೆಹಂದಿ ಹೇಳಿ ಅಂತ ಹೇಳ್ತಾ ಇದ್ದೀರಾ. ನಾನು ದಾವಿಯೋ ಅವ್ರದ್ದು ಹೇರ್ ಕಲರ್ ಇದೆಲ್ಲ ಅದನ್ನೇ ಸಜೆಸ್ಟ್ ಮಾಡ್ತೀನಿ. Because ಅದಕ್ಕಿಂತ ಕೆಮಿಕಲ್ ಫ್ರೀ ಆಗಿರೋದು ಜಾಸ್ತಿ ನನಗೆ ಪರಿಚಯ ಇಲ್ಲ. ಅದು ತುಂಬಾನೇ ಕೆಮಿಕಲ್ ಫ್ರೀ ಅಂತ ಹೇಳ್ಬೋದು. ಬೆಸಲಸ್ ಪ್ಯಾರಾಬನ್ಸ್ ಇಲ್ಲ ಅಂದ್ರೇನೆ ಆಲ್ಮೋಸ್ಟ್ ಒಂದು ದೊಡ್ಡ ಕೆಮಿಕಲ್ಸ್ ಇಲ್ಲ ಅಂತ ಹೇಳಿ. ಸೊ ಅದನ್ನ ತಗೋಬೋದು ನೀವು. UKG LKG ಮಕ್ಕಳ ಬಗ್ಗೆ ಎಕ್ಸಾಮ್ಸ್ ಬಗ್ಗೆ ಹೇಳಿ ಅಂತ ಹೇಳಿದ್ರ ನಿಮ್ಗೆ ಕೈ ಮುಗ್ದು ಹೇಳ್ತೀನಿ, ಆ ಮಕ್ಕಳಿಗೆ ಎಕ್ಸಾಮ್ಸ್ ಬಗ್ಗೆ ಟೆನ್ಷನ್ ಮಾಡ್ಕೊಳ್ತೀರಾ ನೀವು? ಆ ಮಕ್ಕಳನ್ನ ಆಟ ಆಡ್ಲಿಕ್ಕೆ ಬಿಡಿ, ಆದಷ್ಟು ಅವ್ರ ಬಾಲ್ಯನ ಎಂಜಾಯ್ ಮಾಡ್ಕೊಂಡು ಕಳೀಲಿ. ಆ ಮಕ್ಕಳಿಗೆ ಎಕ್ಸಾಮ್ ಅನ್ನೋ ಒಂದು ಭೂತನ ಇವಾಗ್ಲೇ ನಾವು ತುಂಬೋದು ಬೇಡ. ಅಗ್ನಿಹೋತ್ರನ ಪ್ರತಿನಿತ್ಯ ಮಿಸ್ ಮಾಡದೆ ಮಾಡ್ಬೇಕಾ ಅಂತಂದ್ರೆ ಮಾಡಿದ್ರೆ ತುಂಬಾ ಒಳ್ಳೇದು. ಬೆಳಗ್ಗೆ ಸಂಜೆ ಸೂರ್ಯೋದಯ ಸೂರ್ಯಾಸ್ತ ಎರಡೂ ಟೈಮಲ್ಲಿ ಅಗ್ನಿಹೋತ್ರ ಬಡ್ಡಿ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಮ ಲೊಕೇಶನ್ಗೆ ಯಾವ ಟೈಮಲ್ಲಿ ಸೂರ್ಯಾಸ್ತ ಆಗತ್ತೆ ಸೂರ್ಯೋದಯ ಆಗತ್ತೆ ಅಂತ ತೋರಿಸುತ್ತೆ. ಅದಕ್ಕೆ ತಕ್ಕಂಗೆ ನೀವು ಅಗ್ನಿಹೋತ್ರನ ಮಾಡ್ಬೋದು. ಮಂತ್ಲಿ ಪೀರಿಯಡ್ಸು ಹೆಂಗ್ ಮಾಡೋದು ಅಂತೆಲ್ಲ ಕೇಳಿದಿರ ನೀವು ಪ್ರಶ್ನೆ. ಸೊ ಅದು ಅಂತ ಟೈಮಲ್ಲಿ ಒಂದು 3 ದಿನನೋ 5 ದಿನನೋ ನೀವು ಬಿಟ್ಬಿಡಿ, ಏನು ತಪ್ಪಿಲ್ಲ. ಊರಿಗೆ ಹೋದಾಗ ಏನ್ ಮಾಡ್ತೀರಾ, ಮಾಡ್ಲಿಕ್ಕೆ ಆಗಲ್ಲ, ಏನೋ ಆಗಿರುತ್ತೆ, ಎಲ್ಲೋ ಹೋಗಿರ್ತೀರಾ, ಆ ಟೈಮಲ್ಲಿ ಮಾರ್ಕೆಟ್ಗೆ ಹೋಗಿರ್ತೀರಾ, ಬಿಡ್ಬೇಕಾಗತ್ತೆ. ಹಂಗಂತ ಕಂಪಲ್ಸರಿ ಕುತ್ಕೊಂಡು ನಾವು ಮಾಡ್ಲೇಬೇಕು ಅಂತಿಲ್ಲ. ಹಂಗಂತ ಇವತ್ ಮಾಡಿಲ್ಲ ನಾಳೆ ಯಾಕೆ ಮಾಡ್ಬೇಕು ಅಂತಾನೂ ಇಲ್ಲ. ನೀವು ಮನೆಯಲ್ಲಿ ಯಾವತ್ತು ಆ ಸಮಯದಲ್ಲಿ ಇರ್ತೀರೋ ಆ ಎಲ್ಲಾ ಸಮಯದಲ್ಲಿ ಅಗ್ನಿಹೋತ್ರ ಮಾಡಿ, ಇಲ್ದೇ ಇರುವಾಗ ಬಿಡಿ. ಕಷ್ಟ ಸುಖಗಳಲ್ಲಿ ನೀವು ಸ್ಕಿಪ್ ಮಾಡ್ಬೋದು, ಏನೂ ತಪ್ಪಿಲ್ಲ. ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೇದು.
ಶ್ರೀನಿವಾಸ್ ಅವರು, ಅಮ್ಮ ನಮ್ಮ ಮನೇಲಿ ಅಮ್ಮನ ಎಲ್ಲರೂ ಇಷ್ಟಪಡ್ತಾರೆ, ಅವ್ರ ಮಾತು ಕೇಳಕ್ ಇಷ್ಟ ಅಂತ ಹೇಳಿದ್ರ, thank you so much. ನಿಮ್ಮ ಬ್ಲಾಗ್ಸ್ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ತುಂಬಾ ಜನ ಹಾಕಿದ್ರ, thank you. ನಿಮ್ಮ new ಜ್ಯೂಸರ್ ಬಗ್ಗೆ ಹೇಳಿ ಅಂತ ಕೇಳಿದ್ರ, ಡೆಫಿನೆಟ್ಲಿ ಅದ್ರ ಬಗ್ಗೆ ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಇನ್ ಸದ್ಯದಲ್ಲಿ ಒಂದ್ 2-3 ದಿನದಲ್ಲಿ ಸಾಧ್ಯ ಆದ್ರೆ ಮಾಡ್ತೀನಿ, ಡೀಟೇಲ್ ಆಗಿ ಮಾಡ್ಬೇಕು. ನಾ ಹೇಳ್ದಂಗೆ ತುಂಬಾ ಜನಕ್ಕೆ ಆ ಕಂಪನಿಯಿಂದ ಗಿಫ್ಟ್ಸ್ ಹೋಗ್ಬಿಟ್ಟಿದೆ, ತುಂಬಾ ಜನ ಪ್ರಮೋಷನ್ ಮಾಡ್ತಾ ಇದ್ರು ಅದನ್ನ. ನನ್ಗೆ ಸ್ವಲ್ಪ ಭಯ ಆಯ್ತು, ಅಯ್ಯೋ ಈ ಟೈಮಲ್ಲಿ ನಾನು ತಗೊಂಡ್ಬಿಟ್ಟೆನಲ್ಲ ಇದನ್ನ, ಈಗ ನಾನು ಮಾಡಿದ್ರೆ ನನಗೂ ಕೂಡ ನಂದು ಅದೇ ಪ್ರಮೋಷನ್ ಏನೋ ಅನ್ಕೊಂಡ್ಬಿಡ್ತಾರೆ, ಸ್ವಲ್ಪ ದಿನ ಕಳೀಲಿ ಅಂತ ಹೇಳಿ ಇವಾಗ 1.5 ತಿಂಗಳಾಯ್ತು. ಸೊ ಇವಾಗ ಮಾಡ್ತೀನಿ ಧಾರಾಳವಾಗಿ, ಇವಾಗ ಮಾಡಿತು. ಮಧುರಾ ಅವರು, ಮ್ಯಾಮ್ ಮಧುರಾ ಅವರು ಅವ್ರ ತಂದೆನ ಕಳ್ಕೊಂಡಿದಾರಂತೆ 2 years ಇಂದ. ಆ ದುಃಖನ ಅವರಿಗೆ ಓವರ್ಕಮ್ ಮಾಡಕ್ ಆಗ್ತಾ ಇಲ್ಲ. ಅದರಿಂದ ಅದು ಆ ಒಂದು ಕೆಲವ್ರಿಗೆ ಹಂಗೆ ಸ್ಟ್ರೆಸ್ಸಿಗೆ ಅಥವಾ ಒಂದು ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ಅದರಿಂದ ತುಂಬಾ ಓವರ್ ಈಟಿಂಗ್ ಮಾಡೋದು, ಪದೇ ಪದೇ ತಿಂತ ತಿಂತ ತುಂಬಾ ವೇಟ್ ಗೇನ್ ಆಗಿದ್ದೀನಿ ಮೇಡಮ್, ನಾನು ಏನ್ ಮಾಡ್ಲಿ ಅಂತ ಕೇಳ್ತಾ ಇದ್ದೀರಾ. ಈವನ್ ಫ್ಯಾಮಿಲಿಯಲ್ಲಿ ಹಸ್ಬೆಂಡ್ ಜೊತೆ ಮಕ್ಕಳ ಜೊತೆ ನಾನು ತುಂಬಾ ಇದ್ರಾಗಿರಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ದಯವಿಟ್ಟು ನೋಡಿ, ಯಾವಾಗೋ ಬುದ್ಧ ಹೇಳ್ಬಿಟ್ಟಿದ್ದಾರೆ, ಸಾವಿಲ್ಲದ ಮನೇಲಿ ಸಾಸಿವೆ ತರ್ನಿ ಅಂತ ಹೇಳ್ದಾಗೆ ಅರ್ಥ ಮಾಡ್ಕೋಬೇಕು, ಯಾರ ಮನೇಲಿ ಸಾವಿಲ್ಲ ಅಂತ ಅಲ್ವಾ. ಸೊ ಅದೇ ರೀತಿ ಪ್ರತಿಯೊಂದು ಮನೆಯಲ್ಲೂ ಹಿರಿಯರು ಕಿರಿಯರು ಕಷ್ಟ ಸುಖ ಇದ್ದೇ ಇರುತ್ತೆ, ತೀರ್ಕೊಂಡು ಹೋಗಿರ್ತಾರೆ, ನಾವ್ ಅದನ್ನ ದಾಟಿ ಮುಂದಕ್ಕೆ ಬರ್ಲೇಬೇಕು. ಇವನ್ ನಾನು ನನ್ನ ತಂದೆನ ಕಳ್ಕೊಂಡಿದ್ದೀನಿ, ಹಾಗಂತ ಎಲ್ಲಾ ಬಿಟ್ಟು ನಾವು ಅದೇ ಗುಂಗಲ್ಲೇ ಇದ್ರೆ ನೀವು ಪ್ರೆಸೆಂಟ್ ಟೆನ್ಸ್, ನಿಮ್ಮ ಕುಟುಂಬ, ಈಗ ನಿಮ್ಮ ಮಗು ತಾಯಿನ 2 ವರ್ಷದಿಂದ ಮಿಸ್ ಮಾಡ್ಕೊಳ್ತಾ ಇದೆ, ಅದನ್ನ ಯೋಚನೆ ಮಾಡಿ. ನೀವು ಹೋಗಿರೋ ನಿಮ್ಮ ತಂದೆಯ ಬಗ್ಗೆ ಕೊರಗ್ತಾ ಕೊರಗ್ತಾ ಈಗ ನಿಮ್ಮ ಮಗುಗೆ ನೀವು ಅನ್ಯಾಯ ಮಾಡ್ತಾ ಇದ್ರ, ಆ ಆಂಗಲ್ ಅಲ್ಲಿ ಯೋಚನೆ ಮಾಡಿ. ನಿಮ್ಮ ಹಸ್ಬೆಂಡ್ ಅವರು ಇಮೋಷನಲಿ ಫಿಸಿಕಲಿ ಮನೆಯಲ್ಲಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಮನೆ ಅನ್ನೋದು ಒಂದು ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ ನೀವು ಈ ರೀತಿ ಇದ್ದಾಗ. ದಯವಿಟ್ಟು ಧೈರ್ಯ ತಂದ್ಕೊಳ್ಳಿ, ಆದಷ್ಟು ಬುಕ್ ಓದೋದು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಳಿ, ಯೋಗ ಜಾಯ್ನ್ ಆಗಿ. ನಮ್ಮಲ್ಲಿ ವೀಣಾ ಮೇಡಮ್ ಇದ್ರೆ ಅವ್ರನ್ನ ಮಾತಾಡಿಸಿ ಯೋಗ ಜಾಯ್ನ್ ಆಗಿ, ಅಥವಾ ಮ್ಯೂಸಿಕ್ ಕ್ಲಾಸಸ್ ಇದೆ, ಯಾವ್ದಕ್ಕಾದ್ರೂ ಜಾಯ್ನ್ ಆಗಿ ಸ್ವಲ್ಪ ಮನಸ್ಸನ್ನ ಪರಿವರ್ತನೆ ಮಾಡ್ಕೊಳ್ಳಿ. ಹೆಸರು ಗೊತ್ತಾಗ್ಲಿಲ್ಲ, ಟ್ಯೂಷನ್ಸ್ ಬಗ್ಗೆ ಒಬ್ರು ಹಾಕಿದ್ರ comment, thank you so much. ಈ ವಿಷಯದಲ್ಲಿ ನಿಮಗೆ ತಿಳಿಸ್ಲೇಬೇಕಿತ್ತು, ಯಾಕಂದ್ರೆ ಆಲ್ರೆಡಿ ನಾನು ಇದ್ರ ಬಗ್ಗೆ ಯೋಚನೆ ಮಾಡಿ ಪ್ಲಾನ್ ಮಾಡಿ ಇಟ್ಟಿದ್ದೀನಿ. ಎಕ್ಸಾಮ್ಸ್ ಮುಗಿಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ. ಒಂದು ಖುಷಿಯ ವಿಚಾರ ನಿಮ್ಮೆಲ್ರಿಗೂ ಹಂಚ್ಕೊಳ್ತೀನಿ. ಈ ಸಮ್ಮರ್ ಹಾಲಿಡೇಸ್ ಇಂದಾನೆ ನಿಮ್ಮ ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಾದ್ರೆ 10th 9th ಮಕ್ಕಳಿಗೂ ಸೇರ್ಕೊಂಡು maths, science, language, Kannada, English, ಹಾಗೆ ಲೇಡೀಸ್ಗೆ ಸ್ಪೋಕನ್ ಇಂಗ್ಲಿಷ್, ಮ್ಯೂಸಿಕ್, ಶಾಸ್ತ್ರೀಯ ಸಂಗೀತ ಹೇಳ್ಕೊಡೋರು, ಡ್ರಾಯಿಂಗ್ ಕ್ಲಾಸ್, ಡ್ಯಾನ್ಸ್ ಕ್ಲಾಸ್, ಇಷ್ಟು ಟೀಚರ್ಸ್ನ ನಾನು ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿಟ್ಟಿದ್ದೀನಿ. ಅಷ್ಟು ಟೀಚರ್ಸಿಂದ ನಿಮ್ಮ ಮಕ್ಕಳಿಗೆ ಆನ್ಲೈನ್ ಕ್ಲಾಸಸ್ ಸಿಗುತ್ತೆ. ಯಾವ್ದಕ್ಕೆ ಜಾಯಿನ್ ಮಾಡಬೇಕು ಅದಕ್ಕೆ ಜಾಯಿನ್ ಮಾಡಿ. ಹಾಗೆ ಸಮ್ಮರ್ ಡೇಸ್ನ ವೇಸ್ಟ್ ಮಾಡಬೇಡಿ, ನಿಮ್ಮ ಮಕ್ಕಳನ್ನ ಜಾಯಿನ್ ಮಾಡಿಸಿ, ಆದಷ್ಟು ಆದಷ್ಟು ಎನ್ರೋಲ್ ಮಾಡಿಸಿ ನಿಮ್ಮ ಮಕ್ಕಳನ್ನ. ಅವರು ನೀವು ಯಾವುದೇ ಊರಲ್ಲಿರಿ, ರಜಕ್ಕೆ ಎಲ್ಲೇ ಹೋಗಿರ್ರಿ, ಆ ಟೈಮಲ್ಲಿ ಮಕ್ಕಳನ್ನ ಕೂರಿಸ್ಬಿಡಿ ಆನ್ಲೈನ್ ಕ್ಲಾಸ್ಗೆ. 1 ಗಂಟೆ ಕಳೆದಿದ್ದು ಗೊತ್ತಾಗಲ್ಲ.
ನಿಮ್ಮ ಮಗು ರಜಾನ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಡ್ಯಾನ್ಸ್ ಕಲಿಬೋದು, ಮ್ಯೂಸಿಕ್ ಕಲಿಬೋದು, ಡ್ರಾಯಿಂಗ್ ಕಲಿಬೋದು, ಇಲ್ಲ ಅಂತಂದ್ರೆ ಆರ್ಟ್ ವರ್ಕ್ ಕಲಿಬೋದು, ಯಾವುದು ಬೇಡ ಅಂದ್ರೆ ಇಂಗ್ಲೀಷ್ ಗ್ರಾಮರ್, ಕನ್ನಡ ಗ್ರಾಮರ್ ಕಲಿಬೋದು, ಬೇಸಿಕ್ ಮ್ಯಾಥಮೆಟಿಕ್ಸ್ ಕಲಿಬೋದು. ಸೊ ಈ ಒಂದು ಅವಕಾಶನ ನಮ್ಮ ಚಾನಲ್ ಕಲ್ಪಿಸೋಣ ಅಂತ ಅನ್ಕೊಂಡಿದೀನಿ. ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ ನಿಮ್ಮ ಸಜೆಷನ್ ತಿಳಿಸಿ. Okay, I want to buy juicer ಅಂತ ಹಾಕಿದ್ರೆ ಡೆಫಿನೆಟ್ಲಿ ನಾನು ಬರೋ ದಿನಗಳಲ್ಲಿ ತಿಳಿಸ್ತೀನಿ. ಮ್ಯಾಮ್, ನಿಮ್ಮ school college time funny moment share ಮಾಡಿ, ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್, ಫೇವ್ರೆಟ್ ಟೀಚರ್ ಯಾರು ಅಂತ ಕೇಳಿದಿರಾ. ನನ್ನ ಫೇವ್ರೆಟ್ ಟೀಚರು PE teacher. ಕೇಳಿದ್ರೆ ನಿಮ್ಮೆಲ್ರಿಗೂ ಒಂದು ಆಶ್ಚರ್ಯ ಅನ್ಸ್ಬೋದು. ಹೌದು, ಕೆಲವರಿಗೆ ಮ್ಯಾಥ್ಸು, ಇಂಗ್ಲೀಷು ಹಾಗೆ ಅಂತೆಲ್ಲ ಹೇಳುವಾಗ ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದನೂ ನನ್ನ favourite teacher, one most favourite teacher was English teacher. She is no more, Miss Elina ಅಂತ ಹೇಳಿ, ಅವರಿಲ್ಲ. ನೆಕ್ಸ್ಟು ಅದೇ ಸ್ಥಾನನ ತುಂಬಿದ್ದು ನನ್ನ ಗುರುಗಳು ಮೋಹನ್ ಸರು, PE teacher. ಇವರಿಬ್ರು ನನ್ನ ಜೀವನದಲ್ಲಿ ತುಂಬಾ ಒಂದು ದೊಡ್ಡ ಪಾತ್ರ ವಹಿಸ್ತಾರೆ. ಲೈಫಲ್ಲಿ ಡಿಸಿಪ್ಲಿನ್ ಅಂತ ಕಲ್ತಿದ್ದೀನಿ, ಏನೇ ಒಂದು ಮಾಡ್ತಾ ಇದ್ದೀನಿ ಇವತ್ತಂದ್ರು ಅವರಿಬ್ಬರಿಂದಾನೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಹಾಗೆ ಫನ್ನಿ ಮೂಮೆಂಟ್ ಶೇರ್ ಮಾಡಿ ಅಂತ ಹೇಳಿದ್ರ, ಹೇಳ್ತೀನಿ. ಸುಮ್ಮನೆ ಪನಿಷ್ಮೆಂಟ್ ತಗೊಂಡಿದ್ದು ವಿಚಾರ ಒಂದು ಶೇರ್ ಮಾಡ್ತೀನಿ ನಾನು ಡೆಫಿನೆಟ್ಲಿ. ಏನಂದ್ರೆ, ನಾನು ತುಂಬಾ ಟಾಲ್ ಇದೆ, ಹೈ, ಸೊ ಟಾಲ್ ಇದ್ದಿದ್ರಿಂದ ನಾನು ಲಾಸ್ಟಿಂದ ಸೆಕೆಂಡ್ ಬೆಂಚೋ ಥರ್ಡ್ ಬೆಂಚ್ಗೋ ಈ ಥರ ಕೂರ್ತಾ ಇದ್ವಿ. ನಾನು ಫಸ್ಟ್ ಪ್ಲೇಸಲ್ಲೇ ಕೂರ್ತಾ ಇದ್ದಿದ್ದು, because ನನಗೆ ಒಂಥರ ಕಾರ್ನರ್ ಆಗ್ಬಿಡ್ತೀನಿ ಅಂತ ಅನಿಸ್ತಾ ಇತ್ತು. ಸೊ ಫಸ್ಟ್ ಪ್ಲೇಸಲ್ಲೇ ಕೂರ್ತಾ ಇದ್ದೆ, ಬೋರ್ಡ್ ಕ್ಲೀನಾಗಿ ಕಾಣಿಸ್ಬೇಕು ಅಂತ ಹೇಳಿ. ಮ್ಯಾಥ್ಸ್ ಪೀರಿಯಡ್ ನಡೀತಾ ಇತ್ತು. ಸ್ವಲ್ಪ ಏನಾಗ್ತಿತ್ತು ಅಂತಂದ್ರೆ, ಮ್ಯಾಥ್ಸ್ ಪೀರಿಯಡಲ್ಲಿ ನಾನು ಮುಂಚೆನೆ ಒಂದು ಆನ್ಸರ್ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೆ ಮ್ಯಾಥ್ಸು. ಅವರು ಸರ್ ಸಾಲ್ವ್ ಮಾಡಿ ಅಂತ ಕೊಟ್ರೆ ಅದು ಆಲ್ರೆಡಿ ಪ್ರಾಕ್ಟೀಸ್ ಆಗಿರ್ತಿತ್ತು, ಕಲ್ತ್ಕೊಂಡ್ಬಿಟ್ಟಿರ್ತಿದ್ವಿ ನಾವು. ಇನ್ನೊಬ್ರು ಸರ್ ಹತ್ರ ಹೋಗ್ಬಿಟ್ಟು ನಾವು ಮುಂಚೆನೆ ಹೇಳಿಸ್ಕೊಂಡ್ಬಿಟ್ಟಿರ್ತಿದ್ವಿ, ಕಲ್ತಿರ್ತಿದ್ವಿ. ಅದನ್ನ ಅವರು ಬೋರ್ಡ್ ಮೇಲೆ ಬರಿತಾ ಇದ್ದಂಗೆ ಸಾಲ್ವ್ ಮಾಡ್ಬಿಟ್ಟು ಆನ್ಸರ್ ಹೇಳ್ಬಿಡುದು. ಅದು ಏನಂದ್ರೆ ಒಂದು ಅನಾಯಿಂಗ್ ಅನ್ಸೋದು ಟೀಚರ್ಸಿಗೆ. ಏನಾಗುತ್ತೆ ಅಂದ್ರೆ ಒಂಥರ ಓವರ್ ಸ್ಮಾರ್ಟ್ ಆಗಿ ಬಿಹೇವ್ ಮಾಡ್ತೀವಿ ಸ್ಟೂಡೆಂಟ್ಸ್ ಅಂತ ನನ್ನ ಮೇಲೆ ಆಲ್ರೆಡಿ ಒಂದು ಸಿಟ್ಟಿತ್ತು ಸರ್ಗೆ. ಅಷ್ಟರಲ್ಲಿ ನಮಗೆ ಕಂಪಲ್ಸರಿ ಸ್ಕೂಲಲ್ಲಿ ಹೀರೋ ಪೆನ್ಸ್ ಯೂಸ್ ಮಾಡಬೇಕಿತ್ತು, ಇಂಕ್ ಪೆನ್ನೇ ಯೂಸ್ ಮಾಡಬೇಕಿತ್ತು. ನಾವು ನಮ್ಗದು ಅಭ್ಯಾಸ ಇದೆ. ನಾವು ಫೋರ್ತ್ ಸ್ಟ್ಯಾಂಡರ್ಡ್ ಫಿಫ್ತ್ ಸ್ಟ್ಯಾಂಡರ್ಡಿಂದ ಪೆನ್ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಆವಾಗಿಂದ ಕಂಪಲ್ಸರಿಯಾಗಿ ಹೀರೋ ಪೆನ್ಸೇ ಯೂಸ್ ಮಾಡಬೇಕು ಅಂತ ಹೇಳಿದ್ರು, ಯೂಸ್ ಮಾಡ್ತಾ ಇದ್ವಿ. ನನ್ನ ಫ್ರೆಂಡ್ ಹಿಂದ್ಗಡೆ ಕೂತಿದ್ಲು, ನೆನಪಿದೆ. ಸೊ ನನ್ನ ಹಿಂದ್ಗಡೆನೆ ಕ್ಯಾಪ್ ಓಪನ್ ಮಾಡಿ ಹೀರೋ ಪೆನ್ನ ಹಿಂಗಿಟ್ಕೊಂಡು ಅವಳು ಪಾಠ ಕೇಳ್ತಾ, ಅವಳು ಎಷ್ಟೋ ಲೇಸಿಯಾಗಿ ಲೆದಾರ್ಜಿಕಾಗಿ ಆರಾಮಾಗಿ ಹೀಗೆ ಕೂತಿತ್ತು, ಪೆನ್ನನ್ನ ಹೀಗೆ ಇಟ್ಕೊಂಡು ಕೂತಿದ್ದಾಳೆ ಅವಳು. ನಾನು ಅವ್ರೇನೋ ಕೇಳಿದ್ರು ಸರ್, ಆನ್ಸರ್ ಹೇಳ್ಬಿಟ್ಟು ಕುತ್ಕೊಂಡೆ. ಕುತ್ಕೊಂಡು ಹಿಂದಕ್ಕೆ ಹೊರಗದೆ ಪೆನ್ನು ಬೆನ್ನಿಗೆ ಚುಚ್ಚಿಬಿಡ್ತು, ಫುಲ್ಲು ಒಳಗೆ ನಟ್ಕೊಳ್ತು. ಹಾ ಅಂತ ಜೋರಾಗಿ ಕಿರ್ಚ್ದೆ. ಅದು ಮಾಡಿದ್ದಕ್ಕೂ ಅಷ್ಟೇ ರೀಸನ್ ಬೇಕಿತ್ತು ನಮ್ಮ ಸರ್ಗೆ. ಅಲ್ಲಿಂದ ಚಾಕ್ಪೀಸ್ ಎತ್ತಿ ಬಿಸಾಕಿದ್ರು.
ಬಿಸಾಕ್ಬಿಟ್ಟು ನಿಲ್ಸ್ಬಿಟ್ಟು ಚೆನ್ನಾಗಿ ಬೈದ್ರು. ಓವರ್ ಸ್ಮಾರ್ಟ್ ಆಗಿ ಬಿಹೇವ್ ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಹೇಳಿ ಚೆನ್ನಾಗಿ ಒಂದಿಷ್ಟು ಬೈದ್ರು. ನನಗೆ ಫುಲ್ಲು ದುಃಖ, ಯಾಕಂದ್ರೆ ನಾನೇನು ತಪ್ಪೇ ಮಾಡಿರ್ಲಿಲ್ಲ, ಏನಕ್ಕೆ ಬೈತಿದ್ದೆ ಅದು ನಂಗೆ ಎಕ್ಸ್ಪ್ಲೇನ್ ಮಾಡೋಕ್ಕೂ ಗೊತ್ತಾಗ್ಲಿಲ್ಲ ಏನಕ್ಕೆ ಅಂತ ಹೇಳಿ. ಅದೊಂದು ಫನ್ನಿ ಇನ್ಸಿಡೆಂಟ್ ಅಂತಾನೆ ಕನ್ಸಿಡರ್ ಮಾಡ್ಬೋದು. ಬಟ್ ಆ ಇನ್ಸಿಡೆಂಟಿಂದ ಸರ್ ಯಾವಾಗ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು, ನನ್ನ ಕ್ಲಾಸ್ಮೇಟ್ಸ್ ನನ್ನ ಸಪೋರ್ಟಿಗೆ ಬಂದ್ರು. ಎಲ್ಲರೂ ಹೇಳಿದ್ರು ಇಲ್ಲ ಅವಳು ತಪ್ಪು ಮಾಡಿಲ್ಲ ಸರ್, ಹಿಂಗಾಯ್ತು ಹಿಂಗಾಯ್ತು ಅಂತ. ಬಟ್ ಸರ್ ಕೇಳಕ್ಕೆ ರೆಡಿ ಇರಲಿಲ್ಲ. ಅದೇ ಟೈಮಲ್ಲಿ ಹೆಡ್ ಮಿಸ್ಟ್ರೆಸ್ ಪಾಸ್ ಆಗ್ತಾ ಇದ್ರು. ನಮಗೆ ನನ್ಸ್ ಸಿಸ್ಟರ್ಸ್ ಇದ್ರು. ಏನಾಗ್ತಿದೆ ಇಲ್ಲಿ ಅಂತ ಕೇಳಿದಾಗ ನಾವು ಎಕ್ಸ್ಪ್ಲೇನ್ ಮಾಡಿದ್ವಿ. ಸೊ ಕ್ಲಾಸ್ ಟೀಚರ್ ಕೂಡ ಚೇಂಜ್ ಆದ್ರು. ಏನೋ ಒಂದು <laughs> ಈ ಇನ್ಸಿಡೆಂಟ್ ಮರೆಯೋಕ್ಕಾಗಲ್ಲ, ಫನ್ನಿ ಅನ್ನೋದಕ್ಕಿಂತ ಒಂದು ಮೆಮೊರಬಲ್ ಮೂಮೆಂಟ್ ಅದು. ಫೇವ್ರೆಟ್ ಸಬ್ಜೆಕ್ಟ್ ಅಂತ ಕೇಳ್ತಾ ಇದ್ರೆ, ಫೇವ್ರೆಟ್ ಸಬ್ಜೆಕ್ಟ್ ಅದು ಮ್ಯಾಥಮೆಟಿಕ್ಸ್. ಮ್ಯಾಥ್ಸ್ ನನಗೆ ಫೇವ್ರೇಟ್ ಆಗಿತ್ತು. ಜೊತೆಗೆ ಇಂಗ್ಲೀಷ್ ಕೂಡ ಇಷ್ಟ ಆಗ್ತಿತ್ತು, but favourite was maths. Copper jug ಬಗ್ಗೆ ಕೇಳಿದ್ರೆ, ಕಾಪರ್ ಜಗ್ಗಲ್ಲಿ 24 ಅವರ್ಸ್ಗಿಂತ ಜಾಸ್ತಿ ಹೊತ್ತು ನೀರಿಟ್ಟು ಕುಡಿಬಾರ್ದು, ಅದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಇವತ್ತು ರಾತ್ರಿ ನೀರಿಟ್ಟರೆ ನಾಳೆ ರಾತ್ರಿ ಅದನ್ನ ಚೇಂಜ್ ಮಾಡಿಬಿಟ್ಟು ಚೆಲ್ಲಿ ತೊಳೆದು ಮತ್ತೆ ನೀರು ತುಂಬಿಡಿ. 24 ಅವರ್ಸಿಗೆ ನೀರು ಚೇಂಜ್ ಮಾಡ್ತಾ ಇರ್ಬೇಕು. ಯಾವುದೇ ಆಗಲಿ ಕಾಪರ್ದು ಅಲ್ಲಿರುವಂಥ ಬಾಟ್ಲು, ಪಾತ್ರೆ ಅಥವಾ ಕಂಟೈನರ್ ಏನೇ ಇದ್ರೂ 24 ಅವರ್ಸ್ ಅಷ್ಟೇ. ನಿಮ್ಮ ಇನ್ಸ್ಪೈರಿಂಗ್ ರೋಲ್ ಮಾಡೆಲ್ ಯಾರು ಅಂತ ಒಂದು ಕಮೆಂಟ್ ಬಂದಿದೆ. ಒಂದು ಲೆಕ್ಕದಲ್ಲಿ ನನ್ನ ತಮ್ಮ, ಇನ್ನೊಂದಲ್ಲಿ ನನ್ನ ಮಗ ಅಂತಾನೂ ಹೇಳ್ಬೋದು. ಇಬ್ರು ನನಗೆ ತುಂಬಾ ಇನ್ಸ್ಪೈರ್ ಮಾಡ್ತಾರೆ. ನನ್ನ ಮಗನಿಗೆ ನಾನು ಇನ್ಸ್ಪೈರ್ ಮಾಡ್ತೀನಿ ಅಂತ ಅವನು ಹೇಳ್ತಾನೆ. ನನ್ನಿಂದ ನೋಡಿ ಅವನು ಸುಮಾರು ಕಲ್ತಿದ್ದಾನೆ, ಇಲ್ಲ ಅಂತಲ್ಲ. ಬಟ್ ಅವನ ಆ ಶಿಸ್ತುಬದ್ಧ ಜೀವನ ಈಗ ನಡೆಸ್ತಾ ಇರೋದು ನೋಡಿದ್ರೆ ಅವ್ನು ನನಗೆ ಇನ್ಸ್ಪೈರ್ ಮಾಡ್ತಾನೆ ಆಕ್ಚುಲಿ. ಅದೇ ರೀತಿ ನನ್ನ ತಮ್ಮ ಕೂಡ, ನನ್ನ ತಮ್ಮನಿಂದ ತುಂಬಾ ಡಿಸಿಪ್ಲಿನ್ ಕಲ್ತಿದ್ದೀನಿ. ಅಂದ್ರೆ ನಾನು ನಮ್ಮನ್ನಿಬ್ರು ಡಿಸಿಪ್ಲಿನ್ ಆಗಿ ಬೆಳೆಸಿದ್ರು, ತುಂಬಾ ಚೆನ್ನಾಗಿ ಬೆಳೆದ್ವಿ, ಇಲ್ಲ ಅಂತಲ್ಲ. ಬಟ್ ಲೈಫಲ್ಲಿ ಯಾವತ್ತೂ ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಎಂಥ ಪರಿಸ್ಥಿತಿಯಲ್ಲೂ ಸತ್ಯನೇ ಹೇಳಬೇಕು ಅನ್ನೋದು ಒಂದು ಅವ್ನು ಚಿಕ್ಕಂದಿಂದನೂ ಅಷ್ಟೇ ಅದೊಂದು ಬೆಳೆಸ್ಕೊಂಡಿದ್ದ. ಅದನ್ನ ನೋಡುವಾಗೆಲ್ಲ ನಂಗದು ಇನ್ಸ್ಪೈರ್ ಆಗ್ತಿತ್ತು, ಕರೆಕ್ಟ್ ಹಿಂಗೆ ಇರಬೇಕು ಹೀಗೆ ಇರಬೇಕು ಅಂತ ಹೇಳಿ. ಅದನ್ನೇ ನಾನು ನನ್ನ ಮಗನ್ ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಮೋಸ್ಟ್ ಇನ್ಸ್ಪಿರೇಷನ್ ಪರ್ಸನ್ ನನ್ನ ಲೈಫಲ್ಲಿ ನನ್ನ ತಮ್ಮನೇ. ಏಜು ಇನ್ನೊಬ್ರು ಸಾಧನಾ ಅವರು ಮೆಸೇಜ್ ಮಾಡಿದ್ದಾರೆ. ಅವ್ರ ಫ್ರೆಂಡಿಗೆ ಹಸ್ಬೆಂಡ್ ತೀರ್ಕೊಂಡು ಹೋಗಿದ್ದಾರೆ, 24 ಇಯರ್ಸ್ ಅಷ್ಟೇ, ಮದ್ವೆ ಆಗು ಅಂತ ನಾವು ಹೇಳ್ತಾ ಇದೀವಿ, ಅವಳು ಮದ್ವೆ ಆಗ್ತಾ ಇಲ್ಲ ಅಂತ. ನಾನು ಒಂದೇ ಮಾತು ಹೇಳ್ತೀನಿ, 24 ಅವ್ರ ಏಜ್ ಅಂತ ಹೇಳ್ತಾರೆ. 24 ಇರಲಿ, 34 ಇರಲಿ, 44 ಇರಲಿ, ಅವ್ರಿಗೆ ಲೈಫ್ ಪಾರ್ಟ್ನರ್ ಬೇಕು ಅಂತ ಅನ್ಸಿದ್ರೆ ಅವ್ರ ಡಿಸಿಷನ್ ತಗೊಳ್ಳಿ. 24 ಇಯರ್ಸ್ ಅವ್ರಿಗೆ ಲೈಫ್ ಪಾರ್ಟ್ನರ್ ಬೇಡ ಅಂತ ಅನ್ಸಿದ್ರೆ, ಅವ್ರಿಗೆ ಆ ಕೇಪಬಿಲಿಟಿ ಇದೆ, ನಾನು ಒಬ್ಳೆ ಜೀವನ ಮಾಡ್ತೀನಿ, ಮಗು ನೋಡ್ಕೊಂಡು ಇರ್ತೀನಿ ಅವ್ರಿಗೆ ಅಂತ ಅನ್ಸಿದ್ರೆ ಮಾಡ್ಲಿ, ಏನೂ ತಪ್ಪಿಲ್ಲ. ಯಾಕೆ ಲೈಫಲ್ಲಿ ಯಾವಾಗ್ಲೂ ಹಸ್ಬೆಂಡ್ ಇರ್ಬೇಕು, ಇದ್ರೆ ಮಾತ್ರ ನಮ್ಮ ಲೈಫು ಅದು ಒಂದಿದಲ್ಲ. ಏನಂದ್ರೆ mutual respects, mutual dependence, mutual understanding ತುಂಬಾ ಮುಖ್ಯ. ಹಸ್ಬೆಂಡ್ ಅಂಡ್ ವೈಫಲ್ಲಿ ಇಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಡಿಪೆಂಡ್ ಆಗಿರ್ತೀವಿ, ಇಲ್ಲ ಅಂತ ನಾ ಹೇಳಲ್ಲ.
ಅವರ ಲೈಫಲ್ಲಿ ಇವಾಗ ಅವರ ಹಸ್ಬೆಂಡ್ ಇಲ್ಲ ಅಂದ ತಕ್ಷಣ ಇನ್ನೊಬ್ರು ಬೇಕು ಡಿಪೆಂಡ್ ಆಗಕ್ಕೆ ಅಂತ ನಾವು ಅಂದ್ರೆ ಮೂರನೇ ವ್ಯಕ್ತಿಗಳು ಅವ್ರಿಗೆ ಸಜೆಸ್ಟ್ ಮಾಡಬಾರ್ದು, ಅವರ ಡಿಸಿಷನ್ ಅವ್ರು ತಗೊಳ್ಳಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು, ಸ್ವಲ್ಪ ಟಿಪ್ಸ್ ಕೊಡ್ತೀರಾ ಅಂತ ಕೇಳಿದ್ರೆ ಇದಕ್ಕೊಂದು ಬ್ಲಾಗ್ ಮಾಡಿ ಟಿಪ್ಸ್ ಕೊಡ್ತೀನಿ, ಓಕೆನಾ? ಇಲ್ಲಿ ಚಿಕ್ಕದಾಗತ್ತೆ, ನಾ ಹೇಳಕ್ ಸರಿ ಹೋಗಲ್ಲ. ಮನೇಲಿ ಜಾಬ್ ಮಾಡಬೇಕು ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ, ನನಗೆ ಅಷ್ಟು ನಾಲೆಜ್ ಇಲ್ಲ ಏನ್ ಹೇಳ್ಬೇಕು ಅಂತ. ಯಾರಾದ್ರೂ ಏನಾದ್ರು ಮಾಡ್ತಿದ್ದೀನಿ ಅಂತ ನನ್ನ ಹತ್ರ ಬಂದಾಗ ನಾನು ಅವರಿಗೆ ಹೆಲ್ಪ್ ಮಾಡಿರೋದುಂಟು, ಬಟ್ ಸಜೆಷನ್ ಕೊಡೋಕೆ ನನಗೂ ಅಷ್ಟು ನಾಲೆಜ್ ಇಲ್ಲ ಅಂತ ಅನ್ಕೋತೀನಿ. ನೀವು ಯೂಸ್ ಮಾಡೋ ಗೋಲ್ಡ್ ಮಾಂಗಲ್ಯ ಚೈನ್ ಬಗ್ಗೆ ಹೇಳಿ ಅಂತ ಕೇಳಿದ್ರ, ಇದು ಅಷ್ಟು ಇಂಪಾರ್ಟೆಂಟಾ? <laughs> ಓಕೆ, ಇದು ನಂದು 1 ತೊಲ ಸಮಥಿಂಗ್ ಏನೋ ಇದೆ ಇದು, ಅಂದ್ರೆ 10 ಗ್ರಾಮ್ ಸಮಥಿಂಗ್ 12 ಗ್ರಾಮ್ಸ್ ಇರ್ಬೇಕಿದು, ಇದು ರೆಗ್ಯುಲರ್ ಆಗಿ ಹಾಕೊಳ್ಳೋದು. ಇನ್ನೊಂದು ದೊಡ್ಡ ಮಂಗಲಸೂತ್ರ ನಂದು 6 ತೊಲ ಅಂದ್ರೆ 60 ಗ್ರಾಮ್ಸ್ ಇದೆ. ಏನ್ ಕೇಳಿದ್ರ ಮತ್ತೆ ವೆಯ್ಟ್ ಬಗ್ಗೆ? 60 ಗ್ರಾಮ್ಸ್. ಸುಜಾತ ಅವ್ರಿಗೆ ಸಜೆಷನ್ ಮಾಡಿ, ಸಜೆಷನ್ ಕೊಡಿ, ಅವರಲ್ಲಿ ಎಲ್ಲಾ ಸಾಮಾನುಗಳನ್ನ ಇಟ್ಕೊಳಕ್ ಹೇಳಿ ಅಂತ ಕೇಳ್ತಾ ಇದ್ದಾರೆ ಮೈಸೂರಿನವರು. ಸೊ ಇದು ಡಿಸಿಷನ್ ಸುಜಾತ ತಗೋಬೇಕು, ಅವ್ರು ರೆಡಿ ಇದ್ರೆ ನಾನಂತೂ ರೆಕಮೆಂಡ್ ಮಾಡ್ತೀನಿ ಎಲ್ಲದನ್ನೂ ಅವ್ರು ಇಟ್ಕೊಳ್ಳಿ ಅಂತ. ತುಮಕೂರಿಂದ home ಡೆಕೋರ್ ಐಟಮ್ಸ್ ಕೇಳ್ತಾ ಇದ್ದೀರಾ ನೀವು. ನಿಮ್ಗೆ ಯಾವ ರೀತಿ ನಿಮ್ಮ ಟೇಸ್ಟ್ ಏನು? Home ಡೆಕೋರ್ ಐಟಮ್ಸ್ ಅಂತಂದ್ರೆ ಬರೀ ಡೆಕೋರೇಟಿವ್ ಐಟಮ್ಸಾ ಅಥವಾ ಫರ್ನಿಶಿಂಗ್ ಕೇಳ್ತಾ ಇದ್ದೀರಾ? ನಂಗೆ ಅರ್ಥ ಆಗ್ಲಿಲ್ಲ. ಅಕಸ್ಮಾತ್ ಡೆಕೋರೇಟಿವ್ ಐಟಮ್ಸ್ ನೀವು ಕೇಳಿದ್ರೆ ನಿಮ್ಗೆ ಟೇಸ್ಟ್ ಹೇಗಿದೆ ಅಂತ ನಂಗೆ ಗೊತ್ತಾಗಲ್ಲ. ಐಕೆಗೆಲ್ಲ ಹೋಗ್ಬಿಡಿ, ಅಲ್ಲೇನಂತ ನನಗೆ ಇಷ್ಟ ಆಗ್ಲಿಲ್ಲ. ನೀವು ಹೋಗೋದಾದ್ರೆ home ಸೆಂಟರ್ಗೆ ಹೋಗ್ಬೋದು. ಬ್ಯಾಂಗ್ಳೂರಲ್ಲಿ home ಸೆಂಟರಲ್ಲಿ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ, ನಿಮ್ಗೆ ಬೇಕಾಗಿದ್ದಲ್ಲಿ ಸಿಕ್ಕುತ್ತೆ. ಬ್ಯಾಂಗ್ಳೂರಲ್ಲಿ ನೀವು home ಸೆಂಟರ್ ಅಂತ ಟೈಪ್ ಮಾಡಿದ್ರೆ ಸಾಕು, ನಿಮ್ಗೆ 2-3 ಲೊಕೇಶನ್ ತೋರಿಸುತ್ತೆ, ಅದು ನೀವು ಹೋಗ್ಬೋದು, ಚೆನ್ನಾಗಿದೆ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಟಿಪ್ಸ್ ಕೊಡಿ ಅಂತ ಕೇಳಿದ್ರೆ ನಾನು ಆಲ್ರೆಡಿ ಕೊಟ್ಟಿದ್ದೀನಿ, ಲಾಸ್ಟ್ ಮಂತ್ ಅಲ್ಲಿ ಒಂದು ವಿಡಿಯೋ ಇದೆ, ದಯವಿಟ್ಟು ನೋಡಿ. ಕಿಡ್ಸ್ ಮಕ್ಕಳ ಹೈಟ್ ಅಂಡ್ ವೇಟ್ ಇನ್ಕ್ರೀಸ್ ಮಾಡಕ್ಕೆ natural ಟಿಪ್ಸ್ ಕೊಡಿ ಅಂತ ಕೇಳಿದ್ರ. natural ಟಿಪ್ಸ್ ಯಾಕೆ? ನ್ಯಾಚುರಲಿ ಮಕ್ಕಳು ಹೈಟ್ ವೇಟ್ ಏನಾಗ್ಬೇಕು ಅವ್ರು ಹಾಗೆ ಆಗ್ತಾರೆ. ಜೆನೆಟಿಕಲಿ ಅಥವಾ ಅವ್ರ ತಂದೆ ತಾಯಿಯ ಒಂದು ಜೆನೆಟಿಕ್ ಇದ್ರ ಮೇಲೆ ಮಕ್ಕಳು ಹೈಟ್ ವೇಟ್ ಎಷ್ಟಾಗ್ಬೇಕು ಹಾಗೆ ಆಗ್ತಾರೆ. ವೇಟ್ ಆಗೋದು ತಾಯಿ ಕೈಯಲ್ಲಿದೆ. ಒಬೆಸಿಟಿ ಕಂಟ್ರೋಲ್ ಮಾಡ್ಬೇಕು, ಒಬೀಸ್ ಆಗದೆ ಇರೋ ಹಂಗೆ ನಾವು ನೋಡ್ಕೋಬೇಕಷ್ಟೇ. ಅಷ್ಟು ಬಿಟ್ರೆ ಹೆಲ್ದಿ food ಕೊಡಿ. ವೇಟ್ ಜಾಸ್ತಿ ಮಾಡಕ್ಕೆ ಅಥವಾ ಹೈಟ್ ಜಾಸ್ತಿ ಮಾಡಕ್ಕೆ ಬೇರೆ ರೀತಿ ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಟೋಮೆಟಿಕ್ಲಿ ಸ್ಪೋರ್ಟ್ಸ್ ಅಲ್ಲಿ ಇರೋ ಮಕ್ಕಳು ಆಟೋಮೆಟಿಕ್ಲಿ ಹೈಟ್ ಗೇನ್ ಆಗ್ತಾರೆ, ಅವ್ರು ಬೆಳೆದೇ ಬೆಳೀತಾರೆ. ಸೊ ಈ ತರ ಏನಾದ್ರು ನೀವು ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಮಾಡ್ಬೋದು. ಅಷ್ಟು ಬಿಟ್ರೆ ಯಾವ್ದು ತಿನ್ನೋದು ಕುಡಿಸಿ ಮಾಡಿ ಹೈಟು ವೇಟು ಜಾಸ್ತಿ ಮಾಡ್ಲಿಕ್ಕೆ ಆಗಲ್ಲ. How to remove pigmentation ಅಂತ ಒಬ್ರು ಕಮೆಂಟ್ ಹಾಕಿದ್ರೆ ದಯವಿಟ್ಟು ಹರಿಪ್ರಿಯ ಅವ್ರಿಗೆ ಕಾಲ್ ಮಾಡಿ, ಅವ್ರು ನಿಮ್ಗೆ ಸಜೆಷನ್ ಕೊಡ್ತಾರೆ ಏನ್ ಮಾಡ್ಬೇಕು ಅಂತ, ಅವರೆಲ್ಲರೂ ಯಾವ ಪ್ರಾಡಕ್ಟ್ ತಗೋಬೇಕು ಅಂತ ಕೂಡ ಹೇಳ್ತಾರೆ. ಎಕ್ಸಾಮ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಪಾಪ ಒಬ್ರು ಕೇಳಿದ್ರು, ನಾನು ನಿನ್ನೆ ಹಾಕಿದ್ದೀನಿ. ಅಶ್ವಿನಿ ಅವರೇ ನೀವು ನೋಡಿದಿರಾ ಅಂತ ಅನ್ಕೋತೀನಿ. ನಿಮ್ಮ ಮಗನನ್ನ ತೋರಿಸಿ ಅಂತ ಹೇಳಿದ್ರ. ನನ್ನ ಮಗ ಆಕ್ಚುಲಿ ಅವನ್ಗೆ ವೆರಿ ಪ್ರೈವೇಟ್ ಪರ್ಸನ್, ಅವ್ನಿಗೆ ಕ್ಯಾಮ್ರಾ ಮುಂದೆ ಬರಕ್ಕೆ ಅಷ್ಟು ಇಷ್ಟ ಆಗಲ್ಲ. ನಂಗೆ ಸಜೆಷನ್ಸ್ ಕೊಡ್ತಾ ಇರ್ತಾನೆ. ಫಸ್ಟ್ ಟೈಮ್ ನಾನು ಕೊರೋನಾ ಟೈಮಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿದಾಗ ನಂಗೆ ತುಂಬಾ ಹೆಲ್ಪ್ ಮಾಡ್ದ ಕುತ್ಕೊಂಡು.
ಈಗಲೂ ಇದ್ರೆ ತುಂಬಾ ಕ್ರಿಯೇಟಿವ್ ಆಗಿ ಶೂಟ್ ಮಾಡ್ಕೊಡ್ತಾನೆ ಇದ್ರೆ. ಬಟ್ ಕ್ಯಾಮ್ರಾ ಹಿಂದಿಂದೆಲ್ಲ ಮಾಡ್ತಾನೆ, ಕ್ಯಾಮ್ರಾ ಮುಂದೆ ಅವ್ನು ಬರಕ್ ಇಷ್ಟಪಡಲ್ಲ. ಈವೆಂಟ್ಸ್ ಎಲ್ಲ ಇದ್ದಾಗ ಅವ್ನು ಓಡಾಡ್ತಾ ಇರ್ತಾನೆ. ಸುಮಾರು ಸಲ ಈವೆಂಟ್ ಅಲ್ಲಿ, ನಮ್ದು ಫಸ್ಟ್ ಸ್ಫೂರ್ತಿಧಾಮ ಈವೆಂಟ್, ದಾವಣಗೆರೆ ಈವೆಂಟ್ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಓಡಾಡಿದಾನೆ. ನೀವು ಅಲ್ಲೆಲ್ಲ ನೋಡ್ಬೋದು. ಅಷ್ಟು ಬಿಟ್ರೆ ಅವ್ನು ಕ್ಯಾಮ್ರಾ ಮುಂದೆ ಬಂದು ಕುತ್ಕೊಳ್ಳೋದು ಮಾಡೋದು ಅವ್ನು ಯಾವತ್ತೂ ಮಾಡಲ್ಲ. ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಈವನ್ ನಮ್ಮ ಮನೆಯವ್ರಿಗೂ ಅವ್ರಿಗೂ ಇಬ್ರಿಗೂ ಕ್ಯಾಮ್ರಾ ಮುಂದೆ ಕುತ್ಕೊಳ್ಳೋಕೆ ಇಷ್ಟ ಆಗಲ್ಲ. ಸೊ I respect them. ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ, ಅಷ್ಟು ಸಾಕು, ಇನ್ನೇನ್ ಬೇಕು. ನಾ ಎಲ್ಲಿ ಕೇಳ್ತೀನಿ ಅಲ್ಲಿಗೆ ಮನೆಯವ್ರು ಕರ್ಕೊಂಡು ಹೋಗ್ತಾರೆ, ಮಗ ಬರ್ತಾನೆ, ರೆಕಾರ್ಡ್ ಮಾಡ್ಕೊಡ್ತಾನೆ, ಅಷ್ಟೇ. ಸಿದ್ದು ಕಮೆಂಟ್ ಹಾಕಿದ್ದಾರೆ, ಏನಂದ್ರೆ ಅಕ್ಕ ನಿಮ್ದು ಚಾನಲ್ನ ಲೇಡೀಸ್ ಅಷ್ಟೇ ಅಲ್ಲ, ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ನೋಡ್ತೀವಿ, ಬರೀ ನೀವು ಲೇಡೀಸಿಗೆ ಅಷ್ಟೇ ಟಿಪ್ಸ್ ಕೊಡ್ತಾ ಇರ್ತೀರಾ, ನಮಗೂ ಕೊಡಿ, ಹುಡುಗರಿಗೂ ಏನಾದರೂ ಹೇಳಿ, ನಾವು ಫಾಲೋ ಮಾಡ್ತೀವಿ ಅಂತ. ಸಿದ್ದು ಇದನ್ನ ಮರ್ತೋಗ್ಬಿಡ್ತೀನಿ ನಾನು ಸುಮಾರು ಸಲ. ಡೆಫಿನೆಟ್ಲಿ ಒಂದು ನಿಮಗೋಸ್ಕರ, ಅಂದ್ರೆ ಹುಡುಗರಿಗೋಸ್ಕರ, ಈಗ ನನ್ನ ಮಗನ ವಯಸ್ಸಿನ ಹುಡುಗರೆಲ್ಲ ತುಂಬಾ ಜನ ಇವಾಗ ಕಾನ್ಶಿಯಸ್ ಆಗಿರ್ತೀರ, ನಿಮ್ಗೋಸ್ಕರ ಒಂದು ವಿಡಿಯೋ ಮಾಡೇ ಮಾಡ್ತೀನಿ. ಪ್ರೋಟೀನ್ಸ್ ಏನ್ ತಗೋಬೇಕು ಅನ್ನೋದ್ರ ಬಗ್ಗೆ ಆಗ್ಲಿ, ಸ್ಕಿನ್ ಕೇರ್ ಬಗ್ಗೆ ಆಗ್ಲಿ, ಡೆಫಿನೆಟ್ಲಿ ವಿಡಿಯೋ ಮಾಡ್ತೀನಿ. PCOD ಬಗ್ಗೆ ಕೇಳಿದ್ರ, PCOD problem ಇದ್ರೆ ನೀವು ಯೋಗ ಜಾಯ್ನ್ ಆದ್ರೆ 100% ವಿತಿನ್ ಒಂದು ತಿಂಗಳಲ್ಲಿ ನಿಮಗೆ PCOD ಕಡಿಮೆ ಆಗುತ್ತೆ. ಆಫ್ಟರ್ 10th ಯಾವ ಕಾಂಬಿನೇಷನ್ ಅಂತ ಕೇಳ್ತಾ ಇದ್ರೆ ಇದಕ್ಕೆ ನಾನು ಒಂದು ವಿಡಿಯೋದಲ್ಲೇ ಹೇಳ್ತೀನಿ. ನಳಿನಿ ಗೌಡ ಮೇಡಮ್, ನಿಮ್ಮ ಮಗ ಫುಟ್ಬಾಲರ್ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದಾನಂದ್ರೆ ನಿಜವಾಗ್ಲೂ ಅದೃಷ್ಟ ಅನ್ಕೊಳ್ಳಿ. ಅವನು ಆವ್ರೇಜ್ ಆಗಿ ಓದಿದ್ರು ಪರವಾಗಿಲ್ಲ, 60% ಮಾರ್ಕ್ಸ್ ತೆಗಿತಾ ಇದ್ರು ಪರವಾಗಿಲ್ಲ, ಚಿಂತೆ ಮಾಡ್ಬೇಡಿ. ಅವ್ನು ನಿಜವಾಗ್ಲೂ ಆ ಫೀಲ್ಡಲ್ಲಿ ಎನ್ಕರೇಜ್ ಮಾಡಿ, ಅವನೇನಾದ್ರೂ ಅದರಲ್ಲಿ ಸಾಧನೆ ಮಾಡ್ದ ಅಂದ್ರೆ ಅವನಿಗೆ ಕೇಳಿದ್ದು ಜಾಬ್ ಕರ್ಕೊಂಡು ಹೋಗಿ ಕೊಡ್ತಾರೆ. ಇನ್ನೇನ್ ಬೇಕು ನಿಮ್ಗೆ? ದಯವಿಟ್ಟು ಹೇಳ್ತೀನಿ, ರಿಕ್ವೆಸ್ಟ್ ನಂದಿದ್ದು. ನಾನು ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಆಗಿ ಹೇಳ್ತೀನಿ, ಆವತ್ತು ನಮ್ಮಮ್ಮ ನಂಗೆ ಇನ್ನೂ ಸ್ವಲ್ಪ ಎನ್ಕರೇಜ್ ಮಾಡಿ ಮುಂದಕ್ಕೆ ಕಳ್ಸಿದ್ರೆ ನಾನಿವತ್ತು ಎಲ್ಲೋ ಇರ್ತಿದ್ದೆ ನಾನು. ಬಟ್ 10th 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 ಅಂತ ಹೇಳಿ ನನ್ನ ಕರ್ಬ್ ಮಾಡಿದ್ರು. ಇವತ್ತು ನಾ ಹೇಳ್ತೇನೆ, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಮಗ ಫುಟ್ಬಾಲ್ ಇಷ್ಟಪಡ್ತಾನೆ, ಆದ್ರೆ 24/7 ನೋಡಕ್ಕಷ್ಟೇ ಇಷ್ಟಪಡ್ತೀನಿ ಅಂತಂದ್ರೆ ಎನ್ಕರೇಜ್ ಮಾಡಬೇಡಿ. ಆಟ ಆಡ್ಲಿಕ್ಕೆ ಇಷ್ಟಪಡ್ತಾನೆ ಅಂದ್ರೆ ಆಡ್ಲಿ, ಸ್ಟಡೀಸ್ಗೂ ಇಂಪಾರ್ಟೆನ್ಸ್ ಕೊಡ್ಲಿ, ಫುಟ್ಬಾಲ್ಗೆ ಎನ್ಕರೇಜ್ ಮಾಡಿ, ದಯವಿಟ್ಟು ಮಾಡಿ. ಅದರಿಂದ ನಿಜವಾಗ್ಲೂ ತುಂಬಾ ಬೆನಿಫಿಟ್ಸ್ ಇದೆ. ಅದೇನಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಎಷ್ಟೋ ಜನ ಇವತ್ತು ನಮ್ಮ ಕಬಡ್ಡಿ ಪ್ಲೇಯರ್ಸ್ ಇರ್ಬೋದು, football players, hockey players, cricketers, ಅವರೆಲ್ಲರಿಗೂ ಗೌರ್ಮೆಂಟ್ ಜಾಬ್ ಕೊಟ್ಟಿದೆ, ಅವರಿಗೆ ಬೇಕಾಗಿರುವಂಥ ಸವಲತ್ತುಗಳು ಕೊಟ್ಟಿದೆ. ಇದೆಲ್ಲದನ್ನು ನೋಡಿದಾಗ ಅನ್ಸೋದು ಅದೃಷ್ಟ ಮಾಡಿದ್ರ ಎನ್ಕರೇಜ್ ಮಾಡಿ. ತುಂಬಾ ಜನ ನಮ್ಮಲ್ಲಿ ಆಲ್ರೆಡಿ ಇರುವಂತ ಪ್ರಾಡಕ್ಟ್ಸ್ ನಾವು ಮಾಡ್ತೀವಿ, ನಮ್ಗೆ ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸಾಧ್ಯ ಇಲ್ಲ. ನಾನು ಈಗ ಎಲ್ರದ್ದು ಮಾಡ್ತಾ ಹೋದ್ರೆ ಇವ್ರಿಗೆ ಅನ್ಯಾಯ ಮಾಡ್ದಂಗಾಗತ್ತೆ, ಹಾಗಾಗಿ ನಾನು ಅದನ್ನ ಮಾಡಕ್ಕಾಗಲ್ಲ. gayu ಮೇಡಮ್, ನೀವು ಹೇಗೆ ಅಷ್ಟೆಲ್ಲ ಕೆಲಸನ ಮಾಡ್ತೀರಾ? ಪ್ರತಿಯೊಂದು ಕಡೆಯಿಂದ organic ಆಗೋಕೆ ಟ್ರೈ ಮಾಡ್ತಾ ಇದ್ದೀರಾ. ನಿಮ್ಗೆ ಇದಕ್ಕೆಲ್ಲ ಪೇಷನ್ಸ್ ಅಂಡ್ ಇನ್ಸ್ಪಿರೇಷನ್ಸ್ ಯಾರು? ಆವತ್ತು ಹೇಗೆ ಇದೆಲ್ಲ ಮಾಡ್ತೀರಾ, ಪ್ಲೀಸ್ ಹೇಳಿ ಅಂತ.
ಆರೋಗ್ಯದ ಬಗ್ಗೆ ಯಾವಾಗ್ಲೂ ಕಾನ್ಶಿಯಸ್ ಇತ್ತು. ಕೂದಲು ಚೆನ್ನಾಗಿರ್ಬೇಕು, ಸ್ಕಿನ್ ಚೆನ್ನಾಗಿರ್ಬೇಕು, ಹೊಟ್ಟೆ ಚೆನ್ನಾಗಿರ್ಬೇಕು. ಅಂದ್ರೆ ಹೊಟ್ಟೆ ಮೇನ್ ಫ್ಯಾಕ್ಟ್ರಿ ಇದು. ಹೊಟ್ಟೆ ಒಂದ್ ಸರಿ ಇತ್ತು ಅಂದ್ರೆ ನಮ್ಮ ಬಾಡಿಯಲ್ಲಿ ಎಲ್ಲಾ ಪಾರ್ಟ್ಸು, ಎಲ್ಲ ಒಂದು ಆರ್ಗನ್ಸು ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಇದು ರಿಸರ್ಚ್ ಮಾಡ್ತಾ ತಿಳ್ಕೊಳ್ತಾ ಹೋದಂಗೆ ಹೋದಂಗೆ ಮತ್ತೆ ನಮ್ದು ಸನಾತನದ ಏನಿದೆ ಪ್ರಾಕ್ಟೀಸ್ಗಳನ್ನ ಮಾಡ್ತಾ ಹೋಗ್ಬೇಕು, ಆವಾಗೇ ಒಳ್ಳೇದು ಅಂತ ಗೊತ್ತಾಯ್ತು. ಶೋಭಾ ಅವರು ಕಮೆಂಟ್ ಮಾಡಿದ್ದಾರೆ, ನಿಮ್ ಮದ್ವೆ ಹೇಗಾಯ್ತು, ನಿಮ್ಮನ್ನ ನೋಡಕ್ ಯಾರ್ಯಾರು ಬಂದಿದ್ರು, ನೀವು ಡಾಕ್ಟರ್ ಆಗ್ಬೇಕಿತ್ತು ಅಂತ. ನಮ್ಮ ಅಮ್ಮನ ಆಸೆನೂ ಹಂಗೆ ಇತ್ತು, ನಾನು ಮೆಡಿಕಲ್ ಮಾಡಿಸ್ಬೇಕಂತ ತುಂಬಾ ಆಸೆ ಪಟ್ರು. ಇಂಜಿನಿಯರಿಂಗ್ ಸಿಕ್ಕಿತ್ತು, ಬಟ್ ನಾನು ಹೋಗಲ್ಲ, ಯಾಕಂದ್ರೆ ನನಗೆ ಇಷ್ಟ ಇದ್ದಿದ್ದ ಕಾಲೇಜ್ಗೆ ನಮ್ಮಮ್ಮ ಕಳಿಸ್ಲಿಲ್ಲ. ಹಠಕ್ಕೆ ಬಿದ್ದು ನಾನು ಹೋಗೋದೇ ಇಲ್ಲ ಅಂತ ಶುರು ಮಾಡ್ಕೊಂಡೆ. ನಾನು BSc ಓದ್ತಾ ಇದ್ದೆ. ಸೆಕೆಂಡ್ ಇಯರ್ BSc ಇರುವಾಗ, ಇಲ್ಲ ಫಸ್ಟ್ ಇಯರಲ್ಲಿ ಇದ್ದಾಗ ನೋಡ್ಲಿಕ್ಕೆ ಬಂದಿದ್ದು. ನಮ್ಮ ಮನೆಯವರು ಫುಲ್ ಫ್ಯಾಮಿಲಿ, 2 ಕಾರು, ಒಂದು TT, ಅಷ್ಟು ಜನ ಬಂದಿದ್ರು ನೋಡ್ಲಿಕ್ಕೆ. ನೋಡ್ಲಿಕ್ಕೆ ಇನ್ the sense ನಮ್ಮ ಮನೆಯವ್ರಿಗೆ ಈ ಹುಡುಗಿನ ಮದ್ವೆ ಆಗ್ಬೇಕು ಅಂತ ಇತ್ತು. ಹಾಗಾಗಿ ಒಂದು ಕನ್ಫರ್ಮೇಶನ್ ಹಾಗೆ ಆಗ್ತೀನಿ, ಇದೇ ಹುಡುಗಿನ ಮದ್ವೆ ಆಗ್ತೀನಿ ಅಂತ ಅವ್ರು ಅನ್ಕೊಂಡಿದ್ರಂತೆ. ಹಾಗಾಗಿ ಅಷ್ಟು ಜನ ಕರ್ಕೊಂಬಂದಿದ್ರು ಹೆಣ್ಣು ನೋಡಕ್ ಬಂದಾಗ. ಫಾರ್ಮಲ್ ಆಗಿ ಬುಕ್, ನಮ್ಮ ಮಾವ ನನ್ನ ಬುಕ್ ಓದ್ಸಿದ್ರು, ಮಾತಾಡು ಅಂತ ಹೇಳಿದ್ರು. ಆಮೇಲೆ ಕಾಲು ಹೇಗೆ ಓಡಾಡ್ತಾಳೆ ಹುಡುಗಿ ಅಂತ ನೋಡ್ಲಿಕ್ಕೆ ಕಾಲು ನೋಡಿದ್ರು, ಕೈ ನೋಡಿದ್ರು, ಎಲ್ಲ ನೋಡಿ. ಬಟ್ ಏನೇ ನೋಡಿದ್ರು ನಮ್ಮ ಮನೆಯವ್ರ ಮದ್ವೆ ಆಗ್ಬೇಕಂತ ಡಿಸೈಡ್ ಆಗಿತ್ತಂತೆ. ಬಟ್ ಒಂದು ಅಪ್ಪ ಅಮ್ಮನ್ಗೆ ಒಪ್ಸ್ಬಿಟ್ಟು ತೋರಿಸಿ ಮಾಡಿ ಮದ್ವೆ ಆಗ್ಬೇಕು ಅಂತ ಅವ್ರು ಅನ್ಕೊಂಡಿದ್ದು. ಇದೆಲ್ಲ ವಿಚಾರ ನಮ್ಮ ಮನೇಲಿ ನಮ್ಮಪ್ಪ ಅಮ್ಮಂಗಾಗ್ಲಿ ನಮಗಾಗ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ. ನೋಡ್ಕೊಂಡು ಹೋದ್ಮೇಲೆನೆ ನಮ್ಗೆ ಓ ಇದು ಫಿಕ್ಸ್, ಅವ್ರ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದೆ ಅಂತ ಆಮೇಲೆ ಗೊತ್ತಾಗಿದ್ದು. ನಮ್ಮ ಮನೆಯವ್ರು ಹುಷಾರಿದಾರ ಅಂತ ಸುಮಾರು ಜನ ಕೇಳಿದ್ರ. Thank you so much. ಈಗ ರಿಕವರ್ ಆಗ್ತಾ ಇದಾರೆ. 6 months ಬೇಕು ನಾರ್ಮಲ್ ಆಗಿ ಅವ್ರ ಕೈನ ಮೂವ್ಮೆಂಟ್ ಮಾಡಕ್ಕೆ, ಬಟ್ ಈಗ ಪರವಾಗಿಲ್ಲ. ಆದಷ್ಟು ನಿಮ್ಮ ಪ್ರಶ್ನೆಗಳನ್ನ ಕವರ್ ಮಾಡಿದ್ದೀನಿ. ಯಾರಾದ್ರೂ ಮಿಸ್ ಆಗಿದ್ರೆ ಕ್ಷಮಿಸಿ. ರಿಪೀಟೆಡ್ ಕ್ವಶನ್ಸ್ಗೆ ಒಂದರಲ್ಲೇ ಉತ್ತರ ಕೊಟ್ಟಿದ್ದೀನಿ, ಅವರು ಕೂಡ ಕ್ಷಮಿಸಿ. ಯಾವ್ದಾದ್ರೂ ಒಂದು ವಿಷಯನ ನಿಮ್ ಜೊತೆ ಹಂಚ್ಕೋಬೇಕು ಅಂದ್ರೆ ನಾನು ಬ್ಲಾಗ್ ಮಾಡಿ ಹಂಚ್ಕೋಬೇಕಂತ ಡಿಸೈಡ್ ಮಾಡಿದ್ದೀನಿ. Thank you so much. Keep supporting. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.